ಹಾಂ ಸರ್.
ಇದು ಬೇಕಂದ್ರೆ ನಿಮಗೆ ನೋಡ್ರಿ, ಇದು 95 ರುಪೀಸಿಂದ ಕ್ರಶ್ ಚಾಲು ಆಗುತ್ತೆ.
ಹಾಂ ಸರ್.
ಇದರಲ್ಲಿ ನಿಮಗೆ ಬೇಕಾದಷ್ಟು ವೆರೈಟಿ ಸಿಗುತ್ತೆ. ಇದು ಕಾಟನ್, ಕಲರ್ ಪ್ರಿಂಟ್ ಗ್ಯಾರಂಟಿ.
ಓಕೆ. ಹಾಂ ಸರ್.
ಯಾವುದಾದ್ರೂ ತಗೋರಿ, ಕಲರ್ ಪ್ರಿಂಟ್ ಗ್ಯಾರಂಟಿ, ಏನಾಗಲ್ಲ.
ಓಕೆ.
ಇದರಲ್ಲಿ ನಿಮಗೆ ವೆರೈಟೀಸ್ ಬೇಕಾ? ಯಾವ ಜರ್ಸಿ ಬಂದು ನಿಮಗೆ ಸ್ಟಾರ್ಟ್ ಆಗುತ್ತೆ 100 ರೂಪಾಯಿ, 115 ರೂಪಾಯಿ, 120 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಜರ್ಸಿ.
ಹಾಂ ಸರ್.
ನೀವು ಕಾಟನ್ ಬೇಕಾ 135 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸ್ಮೋಕಿಂಗ್ ನೈಟಿ ತುಂಬ ಮೂವ್ ಇದೆ ಈಗ. ಫ್ರಿಲ್ ಫ್ರಾಕ್ ಬರುತ್ತೆ, ಇದು ಸ್ಮೋಕಿಂಗ್ ನೈಟಿ.
ಓಕೆ ಸರ್. ಹಾಂ ಸರ್.
ಮೆಟರ್ನೈಟಿಗೂ ಯೂಸ್ ಮಾಡ್ಬೋದು ನೀವು. ಸ್ಮೋಕಿಂಗ್ ನೈಟಿ ಅಂತಾರೆ ಇದಕ್ಕೆ. ಬೆಸ್ಟ್ ವೆರೈಟಿ ಇದೆ ಈಗ.
ಹಾಂ ಸರ್.
ಇಲ್ಲ, ಇದು ಕಫ್ತಾನ್, ರಜವಾಡಿ ಕಫ್ತಾನ್ ಬೇಕಾ ರಜವಾಡಿ, ಪ್ಯೂರ್ ಕಾಟನ್ ಕಫ್ತಾನ್ ಬೇಕಾ ಪ್ಯೂರ್ ಕಾಟನ್ ಕಫ್ತಾನ್, ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಕಫ್ತಾನ್ ಅವೈಲೇಬಲ್ ಇದೆ.
ಹಾಂ ಸರ್. ಓಕೆ. ಕಫ್ತಾನ್ದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಒಂದು ಹೊಸ ಐಟಮ್ ತೋರ್ಸೋದೆ ಮರೆತು ಬಿಟ್ಟೆ.
ಹಾಂ.
ಇದು ನೋಡಿ, ಕಾಟನ್ ನೈಟಿ ಒಳಗೆ ವಿತ್ ದುಪ್ಪಟ್ಟ, ವಿತ್ ದುಪ್ಪಟ್ಟ ಫುಲ್ ಅಸ್ತಿನ್.
ಹಾಂ ಸರ್. ವಿತ್ ದುಪಟ್ಟ ಇದೆ ಸರ್.
ಇದ್ರಲ್ಲಿ ನಿಮಗೆ ಪೈಪಿಂಗ್ ಬೇಕಾ ಪೈಪಿಂಗ್ ಸಿಗುತ್ತೆ, ಎಂಬ್ರಾಯ್ಡ್ರಿ ಬೇಕಾ ಎಂಬ್ರಾಯ್ಡ್ರಿ ಸಿಗುತ್ತೆ.
ಹಾಂ ಸರ್. ಓಕೆ.
ಇದು ಹೊಸ ಐಟಮ್, ವಿತ್ ದುಪ್ಪಟ್ಟ ಬರುತ್ತೆ ನಿಮಗೆ ಬರುತ್ತೆ.
ಹಾಂ ಸರ್.
ಇದು ನೋಡ್ರಿ, ಇದು 95, 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, 95 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ಬರಲ್ಲ ಅಂತ ಇಲ್ಲ, ತುಂಬ ಬರುತ್ತೆ ಬರುತ್ತೆ.
Okay sir.
Fancy varieties ಇದಾವು. ಇದು ನೋಡಿ, ವಿತ್ ಬೆಲ್ಟ್ ಬರುತ್ತೆ, ಪ್ಯಾಟರ್ನ್ಸ್ ಬರುತ್ತೆ.
ಓಕೆ, ವಿತ್ ಬೆಲ್ಟ್ ಬರುತ್ತೆ ಸರ್ ಇದು. ಹಾಂ ಸರ್.
ಜಾರ್ಜೆಟ್ ಬಟ್ಟೆ ಅಂತಾರೆ, ಇದು ಜಾರ್ಜೆಟಲ್ಲಿ ಸಿಗುತ್ತೆ.
ಓಕೆ,
ಈ ಟೈಪಲ್ಲಿ ವೆರೈಟೀಸ್. ಈಗೆಲ್ಲ ಜೀನ್ಸ್ ಮೇಲೆ ಹಾಕೋಣಕ್ಕೆ ಶಾರ್ಟ್ ಟಾಪ್ ಕೇಳ್ತಾರೆ.
ಇದರಲ್ಲಿ ನೋಡೋಕೆ ಸಿಗತ್ತೆ.
ಇದು short top, short kurti style ಅಂತಾರೆ ಇದಕ್ಕೆ.
ಹಾಂ sir. ಹಾಂ ಸರ್.
ಕುರ್ತಿ ಸ್ಟೈಲಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾ ಪ್ಯಾಟರ್ನ್ಸ್ ಬೇಕಾದಷ್ಟು.
ದುಪಟ್ಟ ಇರುತ್ತೆ ಇದು. ಟೂ ಪೀಸ್ ಸೆಟ್.
ದುಪಟ್ಟ ಇದು, ಹಾಂ, 2 ಪೀಸ್ ಬರುತ್ತೆ. 2 ಪೀಸ್ ಅಂದರೆ dupatta only, kurti and dupatta, 2 piece set ನಿಮಗೆ.
Okay okay. ಹಾಂ sir. ಹಾಂ ಸರ್. ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಮತ್ತೊಂದು ಸಲ ಇವತ್ತು ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಸೈಡಿನ ಸ್ನೇಹಿತರೆ ನೀವು ಬಂತಂದ್ರೆ 3000 ಮಠ ಇದೆಲ್ಲ, 3000 ಮಠಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಮಂದಿರನ ಸಿಗತ್ತೆ. ಇದು ಕಾಳಿಕಾ ಮಂದಿರ ಇದೆ ಸ್ನೇಹಿತರೆ, ಇಲ್ಲೇನು ನೋಡ್ಕೋಬೋದು. ಈ ಸೈಡಿನ ನೀವು ಸ್ನೇಹಿತರೆ ಬಂತಂದ್ರೆ ಏನಿದೆಲ್ಲ ನಿಮಗೆ ಬಟರ್ ಮಾರ್ಕೆಟ್ ಇದೆ. ಬಟರ್ ಮಾರ್ಕೆಟ್ಲಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮ್ಗೆ ಏನಿದೆಲ್ಲ ಇಲ್ಲೇ ಶಂಕರ್ ಮಠನ ಸಿಗತ್ತೆ. ಇಲ್ಲೇ ಶಂಕರ್ ಮಠ ನೋಡ್ಕೋಬೋದು. ಶಂಕರ್ ಮಠ ಅಪೋಸಿಟ್ ಇದು ಕಾಂಪ್ಲೆಕ್ಸ್ನ ಬರುತ್ತೆ ಹಿರೇಮಠ ಸೆಂಟರ್. ಈಗ ಹಿರೇಮಠ ಸೆಂಟರ್ ಕೆಳಗಡೆ ಶಾಪ್ ಸ್ನೇಹಿತರೆ ಇರೋದು ಇದು. ಇಲ್ಲೇ ಮೇಲೆ ನಿಮಗೆ ಬೋರ್ಡ್ ಕಾಣುತ್ತೆ, ಇದ್ರ ಕೆಳಗಡೆ ನಿಮಗೆ ಇಲ್ಲೇ ಹೋಗಿ ದಾರಿ ಏನಿದೆ, ದಾರಿಲಿಂದ ಒಳಗಡೆ ಹೋಗೋಣ. ಈ ಶಾಪ್ದಲ್ಲಿ ಏನಿಲ್ಲ ಅಂದ್ರೂ ನಿಮಗೆ 10 ವಿಡಿಯೋ ನಾನು ಮಾಡಿದ್ದೇನೆ. ಅದೆಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿಂದೆಲ್ಲ ನೀವು ವಾಚ್ ಮಾಡ್ಕೋಬೋದು. ನಿಮಗೆ ಮಕ್ಕಳ ಬಟ್ಟೆ ಬೇಕು, ಇಮಿಟೇಷನ್ ಜ್ಯುವೆಲ್ರಿ ಬೇಕು, ಈ ಥರ ಸುಮಾರು ನಾನು ಈ ಶಾಪ್ದಲ್ಲಿ ಈ ಕಾಂಪ್ಲೆಕ್ಸ್ದಲ್ಲಿ ವಿಡಿಯೋನ ಮಾಡಿದ್ದೇನೆ. ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ, ಇಲ್ಲೇ ನಿಮ್ಗೆ ಏನಿದೆಲ್ಲ ಜಯಲಕ್ಷ್ಮಿ ಕಾಣ್ತಾ ಇದೆ ಸ್ನೇಹಿತರೆ, ಜಯಲಕ್ಷ್ಮಿ ಮಾರ್ಕೆಟಿಂಗ್ ಇವ್ರದ್ದು ನಾವು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀವಿ. ಈಗ ಶಾಪ್ ಕಡೆ ಹೋಗೋಣ ಫ್ರೆಂಡ್ಸ್, ಏನೇನು ಕಲೆಕ್ಷನ್ ಇದೆ ಏನಿಲ್ಲ ಅದೆಲ್ಲ ನೋಡ್ಕೊಳ್ಳೋಣ. ಅದೇ ಥರ ರೇಟ್ದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಏನಾಗುತ್ತೆ ಅದನ್ನೆಲ್ಲ ತಿಳ್ಕೊಳ್ಳೋಣ. ಈಗ ಶಾಪ್ ಒಳಗಡೆ ಬಂದೀವಿ ಸ್ನೇಹಿತರೆ, ಇಲ್ಲೇ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನೈಟಿದಲ್ಲಿ ನಿಮಗೆ ತುಂಬ ಥರದ್ದು ವೆರೈಟಿನ ಸಿಗುತ್ತೆ. ಅದೇ ಥರ ನಿಮಗೆ ಕುರ್ತೀಸಲ್ಲಿ ಬೇಕಂತ ಹೇಳಿದರೆ ಆ ಥರನೂ ತುಂಬ ವೆರೈಟಿ ಇದೆ. ಅದು ಯಾವ ಯಾವ ವೆರೈಟಿ ಇದೆ, ಏನೇನಿದೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಅದೆಲ್ಲ ತಿಳ್ಕೊಳ್ಳೋಣ. ಈಗ ಸರ್ಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ನಮಸ್ಕಾರ.
ಹಾಂ ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಹೆಸರನ್ನ ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಮ್ಮ ಅಂಗಡಿ ಹೆಸರು ಜಯಲಕ್ಷ್ಮಿ ಮಾರ್ಕೆಟಿಂಗ್ ಅಂತ. ಇದು ಹಿರೇಮಠ ಸೆಂಟ್ರಲ್ಲಿ ಬರುತ್ತೆ.
ಹಾಂ ಸರ್. ಹಾಂ ಸರ್.
ನಿಮಗೆ ಬೇಕಾದರೆ ಎಲ್ಲ ಟೈಪು ನೈಟಿ, ಟಾಪ್ಸು, ಲೆಗಿನ್ಸು, ನೀವು ಹೊಸದಾಗಿ ವ್ಯಾಪಾರ ಚಾಲೂ ಮಾಡಿದ್ರು, ಯಾವ ಟೈಪ್ ಆದರೂ ಮಾಡಿದ್ರು ನಿಮ್ಮ ಹತ್ರ ಎಲ್ಲ ಟೈಪ್ ವೆರೈಟಿನೂ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಟೈಪ್ ಬೇಕಾ ಆ ಟೈಪು ಪ್ಲಾಜೋ ಪ್ಯಾಂಟ್ಸು, ಯಾವ ಥರ ವೆರೈಟಿ ಬೇಕಾ ಆ ಟೈಪ್ ವೆರೈಟೀಸ್ ಅಲ್ಲಿ ನಿಮಗೆ ಅವೈಲೇಬಲ್ ಇದಾವೆ.
ಓಕೆ. ಹಾಂ
ಇದು ಜಯಲಕ್ಷ್ಮಿ ಸೆಂಟ್ರ್, ಜಯಲಕ್ಷ್ಮಿ ಮಾರ್ಕೆಟಿಂಗ್ ಬಂದು ಹಿರೇಮಠ ಸೆಂಟ್ರ್ ಒಳಗೆ ಇರುತ್ತೆ.
ಓಕೆ. ಹಾಂ ಸರ್.
ನೀವು ಬೇಕಿದ್ರೆ ಶಾಪು ನೋಡ್ಕೋಬೋದು. ನಮ್ಮದು ಈ ಥರ ಶಾಪ್ ಇದೆ.
ಹಾಂ ಸರ್.
Then ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಲು ಅವೈಲೇಬಲ್ ಇರುತ್ತೆ. ಕಾಟನ್ ನೈಟಿ ಆಗಲಿ, ಕ್ರಶ್ ನೈಟಿ ಆಗಲಿ, ಸರೀನಾ ನೈಟಿ ಆಗಲಿ, ಯಾವುದೇ ಟೈಪ್ ದುಪಟ್ಟಾಸಲ್ಲಿ ಬೇಕಂದರೆ ದುಪಟ್ಟಾಸ್.
ವೆರೈಟಿ ತೋರಿಸ್ಕೊಡಿ ಸರ್. ಯಾವ ರೇಟ್ಲಿಂದ ಇದು ಸ್ಟಾರ್ಟ್ ಇದೆ ಸರ್ ಇದು ಫಸ್ಟು?
ಇದು ಈಗ ಇದೈತಲ್ಲ, ಇದು ಬೇಕಂದರೆ ನಿಮಗೆ ನೋಡ್ರಿ, ಇದು 95 ರುಪೀಸಿಂದ ಕ್ರಶ್ ಚಾಲು ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ನಿಮಗೆ ಬೇಕಾದಷ್ಟು ವೆರೈಟಿ ಸಿಗುತ್ತೆ. ಇದರಲ್ಲೇ ಕಾಲರ್ ಬೇಕಾ ಕಾಲರ್ ಬರುತ್ತೆ, ಡಿಸೈನ್ಸ್ ಬೇಕಾ ಡಿಸೈನ್ಸ್ ಬರುತ್ತೆ, ಯಾವ ಟೈಪ್ ಡಿಸೈನ್ಸ್ ಬೇಕಾ ಆ ಟೈಪ್ ಡಿಸೈನ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ.
ಓಕೆ, 95 ರುಪೀಸ್. ಹಾಂ ಸರ್. Okay sir.
ಇದು ಕ್ರಶ್ ಬರೀ 95.
ಇದು 95 ರುಪೀಸ್ ಸರ್ ಇದು.
ಯಾವುದಾದ್ರೂ ತೊಗೊಳ್ರಿ. ಇದು ಇದ್ರಲ್ಲಿ ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ಎಲ್ಲ ಟೈಪು ವೆರೈಟಿ ಸಿಗುತ್ತೆ.
ಹಾಂ ಸರ್.
ಇದಾಯ್ತಾ, ಕಾಟನಲ್ಲಿ ಬೇಕಾ ಕಾಟನಲ್ಲಿ ಇದೆ. ಇದು ಕಾಟನಲ್ಲಿ ವೆರೈಟಿ, ಫುಲ್ ಸೈಜ್ ಬರುತ್ತೆ, ಲೆಂತ್ ಬರ್ತತೆ.
ಹಾಂ ಸರ್.
ನೀವು ಏನು ಟೆನ್ಷನ್ ತೊಗೋಬೇಡ್ರಿ. ಇದಕ್ಕಿಂತ ದೊಡ್ಡ ಸೈಜ್ ಬೇಕಾ ದೊಡ್ಡ ಸೈಜು ಸಿಗುತ್ತೆ. ಇದು Cotton, colour print guarantee.
okay. ಹಾಂ ಸರ್.
ಯಾವುದಾದ್ರೂ ತಗೋರಿ, ಕಲರ್ ಪ್ರಿಂಟ್ ಗ್ಯಾರಂಟಿ, ಏನಾಗಲ್ಲ.
ಓಕೆ.
ಇದ್ರಲ್ಲಿ ನಿಮಗೆ ವೆರೈಟೀಸ್ ಬೇಕಾ, ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟೀಸ್ ಬೇಕಿದ್ರೆ ಸಿಗುತ್ತೆ.
ಹಾಂ ಸರ್.
ರಜವಾಡಿ ಕಾಟನ್ನು ಯಾವ ಟೈಪ್ ಬೇಕಾ, ಕಾಟನಲ್ಲಿ ಜೈಪುರಿ ಬೇಕಾ ಜೈಪುರಿ ಅವೈಲೇಬಲ್ ಇದೆ.
ಹಾಂ ಸರ್. ಓಕೆ. ಇದು ಜೈಪುರಿನಾ ಸರ್?
ಇದು ಜೈಪುರಿ ವೆರೈಟಿ. ಹಾಂ, ಇದು ಜೈಪುರಿ ವೆರೈಟಿ, ಜೈಪುರಿ. ಇದು ಸ್ಲೀವ್ಸ್, ಪೈಪಿಂಗ್, ಸೈಡ್ ಪಾಕೆಟ್ ಎಲ್ಲ ಟೈಪು ಬೇಕಿದ್ರೆ ವೆರೈಟೀಸ್ ಬರುತ್ತೆ. ಇದರಲ್ಲಿ ನಿಮಗೆ ರೆಗ್ಯುಲರ್ ಕಾಟನಲ್ಲಿ ಬೇಕಾ ರೆಗ್ಯುಲರ್ ಕಾಟನಲ್ಲಿ, ರೆಗ್ಯುಲರ್ ಕಾಟನಲ್ಲಿ ಎಂಬ್ರಾಯ್ಡ್ರೀಸ್ ಬೇಕಾ ರೆಗ್ಯುಲರ್ ಕಾಟನಲ್ಲಿ ಎಂಬ್ರಾಯ್ಡ್ರೀಸು, ಯಾವ ಟೈಪ್ ಬೇಕಾ ಆ ಟೈಪ್ ಬರುತ್ತೆ.
ಹಾಂ ಸರ್. ಓಕೆ. ಓಕೆ ಸರ್.
ರಜವಾಡಿ ಕಾಟನ್ ಬೇಕಾ ರಜವಾಡಿ ಕಾಟನ್, ಇದು ನೋಡ್ರಿ, ಇದು ರಜವಾಡಿ.
ಇದು ರಜವಾಡಿ ಸರ್ ಇದು.
ರಜವಾಡಿ ಕಾಟನ್ ಪೈಪಿಂಗ್ ಬೇಕಾ ರಜವಾಡಿ ಕಾಟನ್ ಪೈಪಿಂಗ್ ಇದೆ. ಎಂಬ್ರಾಯ್ಡ್ರಿ ಬೇಕಾ ಎಂಬ್ರಾಯ್ಡ್ರಿ ಇದೆ. ಬಾಕ್ಸ್ ಎಂಬ್ರಾಯ್ಡ್ರಿ ಬೇಕಾ ಬಾಕ್ಸ್ ಎಂಬ್ರಾಯ್ಡ್ರಿ ಇದೆ.
ಓಕೆ. ಇದೆಲ್ಲ ಡಿಸೈನ್, ಕಲರ್, ವೆರೈಟಿ ಎಲ್ಲ ಸಿಗತ್ತೆ ಸ್ನೇಹಿತರೆ ನಿಮಗೆ.
ಎಲ್ಲ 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 ಟೈಪು ವೆರೈಟೀಸ್, ಎಲ್ಲ ಟೈಪು ಕ್ವಾಲಿಟಿ.
ಡಿಸೈನ್ ಗಿಸೈನ್ ಎಲ್ಲ ನೋಡ್ಕೋಬೋದು. ಹಾಂ ಸರ್.
ಇದು ನೋಡ್ರಿ, ಇದು ಬಾಕ್ಸ್ ಎಂಬ್ರಾಯ್ಡ್ರಿ ಅಂತಾರೆ. ಇದು box embroidery with side pocket, ಎಲ್ಲ ಸೈಡ್ ಪಾಕೆಟು ಬರುತ್ತೆ ಎಲ್ಲದಕ್ಕೂ.
ಹಾಂ sir. Okay, side pocket ಬರುತ್ತೆ ಸರ್ ಇದಕ್ಕೆ. ಹಾಂ ಸರ್.
ಇದ್ರಾಗೆ ಜೈಪುರಿ ಒಳಗೆ ನಿಮಗೆ ಡಬಲ್ ಫ್ರಿಲ್ ಬೇಕಾ, ಇದು ಡಬಲ್ ಫ್ರಿಲ್ಲು. ಇದು ನೋಡ್ರಿ,
ಫ್ರಿಲ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಇದು ಡಬಲ್ ಫ್ರಿಲ್ ಐತೆ. ಇದು ಡಬಲ್ ಫ್ರಿಲ್ ವೆರೈಟಿ ಜೈಪುರಿ ಒಳಗೆ. ಇದು ಜೈಪುರಿ ಒಳಗೆ ಡಬಲ್ ಫ್ರಿಲ್ ವೆರೈಟಿ ಬರುತ್ತೆ.
ಹಾಂ ಸರ್.
ದಪ್ಪ ಇರ್ತಾರ ಸ್ವಲ್ಪ, ಅವರಿಗೂ ಸಿಗುತ್ತೆ.
ಹಾಂ.
ಬೇಡ, ಇದು ನೋಡಿ, ಇದು ಡಬಲ್ ಫ್ರಿಲ್ ವೆರೈಟಿ ಅಂತಾರೆ.
ಓಕೆ. ಹಾಂ ಸರ್.
ಸ್ವಲ್ಪ ದಪ್ಪ ಇರ್ತಾರೆ ಅವರಿಗೂ ಬರುತ್ತೆ.
ಹಾಂ ಸರ್.
ಇದು ಜೈಪುರಿ ಒಳಗೆ ಬರುತ್ತೆ, ಫ್ಯಾಟ್ ಇದ್ದವರಿಗೂ ಬರುತ್ತೆ.
ಫುಲ್ ಫ್ಯಾಟ್ ಇದ್ದವ್ರಿಗೆ ಬೇಕಂತ ಹೇಳಿ ಅದನ್ನು ಸಿಗತ್ತೆ.
ಇದು with side Pocket ಬರುತ್ತೆ.
Okay sir.
ಇದರಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾ, ಡಿಸೈನ್ಸ್ ಬೇಕಾ ಅವೈಲೇಬಲ್ ಇರುತ್ತೆ. ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಅವೈಲೇಬಲ್ ಇದೆ.
Okay sir.
ಅಲ್ಫೈನ್, ಅಲ್ಫೈನ್ ಅಂತಾರೆ ಈಗೆಲ್ಲ, ಅಲ್ಫೈನ್ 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 ಅಂತಾರೆ.
ಹಾಂ ಸರ್.
ಅಲ್ಫೈನ್ ಬೇಕಾ ಅಲ್ಫೈನ್ ಇದೆ ತೊಗೊಳ್ಳಿ.
ಓಕೆ.
245 ಇಂದ ಅಲ್ಫೈನ್ ಸ್ಟಾರ್ಟ್ ಇದೆ, 225 ಇಂದ ಸ್ಟಾರ್ಟ್ ಇದೆ.
245.
ನಿಮ್ಗೆ ಯಾವ್ದ್ರಲ್ಲಿ ಬೇಕಾ ಅದರಲ್ಲಿದೆ.
ಹಾಂ ಸರ್.
ಓಕೆ.
ಅಲ್ಫೈನಲ್ಲೇ. ಇದರಲ್ಲೇ ನಿಮಗೆ ಎಂಬ್ರಾಯ್ಡ್ರೀಸ್ ಬೇಕಾ? ಎಂಬ್ರಾಯ್ಡ್ರೀಸ್ ಇದೆ. ಡಬಲ್ ಸ್ಲೀವ್ಸ್ ಬೇಕಾ? ಡಬಲ್ ಸ್ಲೀವ್ಸ್ ಇದೆ. ಎಲ್ಲ ಟೈಪ್ ವೆರೈಟೀಸು ಇದೆ. ಅಲ್ಫೈನಲ್ಲೇ ಲಾಂಗ್ ಸ್ಲೀವ್ಸ್ ಬೇಕಾ? ಇದು ಅಲ್ಫೈನಲ್ಲೇ ಲಾಂಗ್ ಸ್ಲೀವ್ಸು.
ಹಾಂ ಸರ್. ಓಕೆ.
ಇದು ಅಲ್ಫೈನಲ್ಲೇ ಲಾಂಗ್ ಸ್ಲೀವ್ಸ್ ಅಂತಾರೆ. ವಿತ್ ಇದು ಇದರಲ್ಲಿ ಬೇಕಾ?
ಹಾಂ ಸರ್.
ಜರ್ಸಿ ಒಳಗೆ ಬೇಕಾ? ಜರ್ಸಿ ಒಳಗೂ ಇದೆ.
ಓಕೆ.
ಇದು ಜರ್ಸಿ ಅಂತಾರೆ.
ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಯಾವುದು ಜರ್ಸಿ ಬಂದು ನಿಮಗೆ ಸ್ಟಾರ್ಟ್ ಆಗುತ್ತೆ 100 ರೂಪಾಯಿ, 115 ರೂಪಾಯಿ, 120 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಜರ್ಸಿ.
ಹಾಂ ಸರ್.
ನೀವು ಕಾಟನ್ ಬೇಕಾ? 135 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ನೀವು ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟಿ ತೊಗೋಬೋದು. ರಿಯಾನಿಂದ ಬೇಕಾ? ರಿಯಾನಿಂದು ಇದೆ.
ಹಾಂ ಸರ್. ನೈಟಿ ಒಳಗೆ ರಿಯಾನ್ ಬೇಕಂದ್ರೆ ಅದನ್ನು ಸಿಗತ್ತೇನು ಸರ್?
ಹಾಂ, ನೈಟಿ ಒಳಗೆ ರಿಯಾನಿಂದ ಬೇಕಾ? ಈಗ ರಿಯಾನ್ ಅಂತ ಕೇಳ್ತಾರೆ. ಫ್ರಾಕ್ ಸ್ಟೈಲು ಆ ಟೈಪಲ್ಲಿ ಅವೈಲೇಬಲ್ ಇದೆ ಐಟಮ್ ಅಂತ ಕೇಳ್ತಾರೆ.
ಹಾಂ ಸರ್.
ಇದು ನೋಡ್ರಿ, ಇದು ಫ್ರಾಕ್ ಸ್ಟೈಲು.
ಓಕೆ. ಹಾಂ ಸರ್.
ಫ್ರಾಕ್ ಸ್ಟೈಲ್ ಬೇಕಾ? ಫ್ರಾಕ್ ಸ್ಟೈಲಲ್ಲಿ ಅವೈಲೇಬಲ್ ಇದೆ ರಿಯಾನಲ್ಲೇ. ನಿಮಗೆ ಇನ್ನೂ ವೆರೈಟೀಸ್ ಬೇಕಾ?
ಹಾಂ ಸರ್.
ಇನ್ನೂ ಎಲ್ಲ ಥರ ವೆರೈಟೀಸ್ ಇದೆ.
ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ರಿಯಾನ್ ಬೇಕಾ? ರಿಯಾನ್ ಇದೆ ಅಲ್ಲ. ರಿಯಾನಲ್ಲಿ ನಿಮಗೆ 295, 250 ಆ ಟೈಪಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪು.
ಓಕೆ ಓಕೆ
ಸ್ಪನ್ ಬೇಕಾ? ಸ್ಪನ್ನಲ್ಲಿ ಇದು ನೋಡಿ, ಇದು ಡಮ್ರು ಪೈಪಿಂಗ್ ಅಂತ.
ಓಕೆ. ಹಾಂ ಸರ್.
ಸ್ಪನ್ನಲ್ಲೇ ಡಮ್ರು ಪೈಪಿಂಗು. ಯಾವ ಟೈಪ್ ವೆರೈಟೀಸ್ ಬೇಕಾ ಆ ಟೈಪ್ ವೆರೈಟೀಸ್ ಅವೈಲೇಬಲ್ ಇದಾವೆ.
ಓಕೆ ಓಕೆ. ಇದ್ರಾಗೂ ಕಲರ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ನೀವು.
ಡಮ್ರು ಪೈಪಿಂಗ್ ಇದೆ. ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲೇ ಇದೆ ಅವೈಲೇಬಲ್.
ಇದ್ರಾಗ ನಿಮಗೆ ಎಲ್ಲ ನಿಮಗೆ ಯಾವ ಥರ ವರ್ಕ್ ಬೇಕು ಆ ಥರ ವರ್ಕಿಂದೆಲ್ಲ ಸಿಗತ್ತೆ.
ಅದರಲ್ಲೇ ಈಗ ಎಲ್ಲ ಟೈಪು ವರ್ಕ್ ಇದೆ. ಸ್ಮೋಕಿಂಗ್ ಅಂತಾರೆ, ಸ್ಮೋಕಿಂಗ್ ನೈಟಿ ತುಂಬ ಮೂವ್ ಇದೆ ಈಗ.
ಹಾಂ ಸರ್.
ಫ್ರಿಲ್ ಫ್ರಾಕ್ ಬರುತ್ತೆ, ಇದು ಸ್ಮೋಕಿಂಗ್ ನೈಟಿ.
ಓಕೆ ಸರ್. ಹಾಂ ಸರ್.
ಮೆಟರ್ನೈಟಿಗೂ ಯೂಸ್ ಮಾಡ್ಬೋದು ನೀವು. ಸ್ಮೋಕಿಂಗ್ ನೈಟಿ ಅಂತಾರೆ ಇದಕ್ಕೆ. ಬೆಸ್ಟ್ ವೆರೈಟಿ ಇದೆ ಈಗ.
ಹಾಂ ಸರ್.
ಇಲಾಸ್ಟಿಕ್ಕು ಇದು ಮೆಟರ್ನೈಟಿಗೂ ಬರುತ್ತೆ.
ಓಕೆ
ನೀವು ಯಾವ ಟೈಪ್ ಬೇಕಾ ಆ ಟೈಪ್ ಯೂಸ್ ಮಾಡ್ಕೋಬೋದು. ನಿಮಗೆ ಮತ್ತೆ ಫಿಡಿಂಗ್ ನೈಟೀಸ್ ಬೇಕಾ? ಫಿಡಿಂಗ್ ನೈಟೀಸ್ ಇದೆ. ಪ್ಲೇನ್ ನೈಟಿ ಬೇಕಾ? ಪ್ಲೇನ್ ನೈಟಿ ಇದೆ. ಇದು ನೋಡಿ, ಇದು ಪ್ಲೇನ್ ನೈಟಿ ಒಳಗೆ ಎಲ್ಲ ಇದೆಲ್ಲ ಪ್ಲೇನಲ್ಲೇ ನಿಮಗೆ ಎಂಬ್ರಾಯ್ಡ್ರೀಸ್ ಎಲ್ಲ ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟೀಸಲ್ಲೇ ಸಿಗುತ್ತೆ.
ಓಕೆ ಸರ್. ಹಾಂ ಸರ್. Okay sir.
ಎಲ್ಲ ಟೈಪು ವೆರೈಟೀಸ್ ನೈಟೀಸ್ ಅವೈಲೇಬಲ್ ಇದೆ. ನಿಮಗೆ ಯಾವ ಟೈಪ್ ನೈಟಿ ಬೇಕಾ ಆ ಟೈಪ್ ನೈಟೀಸಲ್ಲೇ ಎಲ್ಲ ಟೈಪು ಅವೈಲೇಬಲ್ ಇದೆ.
ಹಾಂ ಸರ್.
ಕಫ್ತಾನ್ ಕಫ್ತಾನ್ ಕಫ್ತಾನ್, ಇದು ಕಫ್ತಾನ್.
ಹಾಂ ಸರ್.
ರಜವಾಡಿ ಕಫ್ತಾನ್ ಬೇಕಾ? ರಜವಾಡಿ. ಪ್ಯೂರ್ ಕಾಟನ್ ಕಫ್ತಾನ್ ಬೇಕಾ? ಪ್ಯೂರ್ ಕಾಟನ್ ಕಫ್ತಾನ್.
ಹಾಂ ಸರ್.
ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಕಫ್ತಾನ್ ಅವೈಲೇಬಲ್ ಇದೆ.
ಓಕೆ. ಕಫ್ತಾನ್ದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಕಫ್ತಾನ್ 225, 225, 225, 215, 215, 295 ಯಾವ್ದು ಬೇಕಾ ಆ ರೇಟಿಂದ ಇದೆ ಕಫ್ತಾನಲ್ಲೇ.
ಹಾಂ ಸರ್. ಹಾಂ ಹಾಂ ಸರ್. ಓಕೆ. ಅದರ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ರೇಟ್ ಚೇಂಜ್ ಆಗುತ್ತೆ ಸರ್.
ಆ ಥರ ರೇಟ್ ಚೇಂಜ್ ಆಗುತ್ತೆ. ಮತ್ತು ರೇಟ್ ಒಂದೇ ರೇಟ್ ಇರಲ್ಲ, ಯಾಕಂದರೆ ಅಪ್ ಆ್ಯಂಡ್ ಡೌನ್ ನಡೀತಾ ಇರುತ್ತೆ ಮಾರ್ಕೆಟು.
ಓಕೆ. ಹಾಂ ಸರ್.
ಆ ಪ್ರಕಾರ ಅಪ್ ಆ್ಯಂಡ್ ಡೌನ್ ನಡೀತಾ ಇರುತ್ತೆ.
ಹಾಂ ಸರ್.
ಈಗ ನಾವು ವಿಡಿಯೋ ಮಾಡಿರ್ತೀವಿ, 95 ಹೇಳಿರ್ತೀವಿ, ನೀವು ಒಂದು ತಿಂಗಳು ಬಿಟ್ಟು ಬರ್ತೀರಾ, ಅವಾಗ ನೀವು ಯಾಕಣ್ಣ ರೇಟ್ ಜಾಸ್ತಿ ಆಗೈತಿ, ಯಾಕಂದರೆ ಮಾರ್ಕೆಟ್ ಅಪ್ ಇದ್ದರೆ ಅಪ್ಪು ಆಗುತ್ತೆ, ನೀವು ಅದನ್ನು ಟೆನ್ಷನ್ ತೊಗೋಬೇಡ್ರಿ.
ಹಾಂ ಹಾಂ ಸರ್.
ಬಟ್ ರೇಟ್ ಮಾತ್ರ ರೀಸನೇಬಲ್ ಇದೆ.
ಆತಂದ್ರು 5 ರೂಪಾಯಿ 10 ರೂಪಾಯಿ ಅಷ್ಟೇ.
5 ರೂಪಾಯಿ 10 ರೂಪಾಯಿ ಹೆಚ್ಚು ಕಡಿಮೆ ಆಗ್ತಿರುತ್ತೆ.
Okay okay sir.
Market price ಹೆಂಗಿರುತ್ತೆ ಆ ಟೈಪ್. ಇದು ಕಫ್ತಾನಲ್ಲೇ ರಜವಾಡಿ, ಇದು ರಜವಾಡಿ ಅಂತಾರೆ.
ಹಾಂ ಸರ್.
ಈ ಟೈಪಲ್ಲೇ ಕಫ್ತಾನಲ್ಲೇ ನಿಮಗೆ ಕಫ್ತಾನಲ್ಲಿ ಯಾವ ಟೈಪ್ ಬೇಕೋ ಆ ಟೈಪ್.
ಹಾಂ ಸರ್.
ಇದು ಕಫ್ತಾನ್ ಡಿಸೈನ್ಸು ಪ್ಯಾಟರ್ನು ಪ್ರಿಂಟು ಭಾಳ ಬರ್ತಾವ್ರಿ.
ಹಾಂ ಸರ್. ಓಕೆ ಓಕೆ.
ಹಂಗೆ ನೋಡ್ಕೊತ ಹೋದರೆ ಭಾಳ ವೆರೈಟೀಸ್ ಅದಾವೆ. ಇನ್ನೂ ಬೇಕಿದ್ರೆ ಇನ್ನೂ ಇದೆ. ಫಿಡಿಂಗ್ ನೈಟಿ ಅಂತಾರೆ, ಮದರ್ ನೈಟಿ.
ಹಾಂ ಸರ್.
ಮದರ್ ನೈಟಿ ಬೇಕಾ? ಮದರ್ ನೈಟಿನೂ ಅವೈಲೇಬಲ್ ಇದೆ. ಕಾಟನ್ನು, ಕ್ರಶು ಎದ್ರಾಗ ಬೇಕಾ ಅದರಲ್ಲಿ.
ಓಕೆ. ಈ ಶಾಪ್ದಲ್ಲಿ ನಿಮಗೆ ನೈಟಿ ಯಾವುದು ಸಿಗಲ್ಲ ಅನ್ನಂಗಲ್ಲ ಸ್ನೇಹಿತರೆ, ಎಲ್ಲ ಥರದ್ದು ವೆರೈಟಿ ನಿಮಗೆ ಸಿಗತ್ತೆ.
ಇದು ನೋಡಿ, ಇದು ಫಿಡಿಂಗ್ ನೈಟಿ.
ಬಟ್ ಹಾಂ ಸರ್.
ಮದರ್ ನೈಟಿ ಅಂತಾರಲ್ಲ, ಮದರ್ ನೈಟಿ ಕಾಟನಲ್ಲೇ.
ಹಾಂ ಸರ್. Okay sir.
XXL jumbo size ಬೇಕಾ? XXL jumbo size available ಇದೆ.
ಅಲ್ಫೈನ್ ಬೇಕಾ ಅಲ್ಫೈನ್, ಕಾಟನ್, ಕ್ರಶ್ ಎಲ್ಲದರಲ್ಲೂ ಜಂಬೋ ಸೈಜ್ ಇದೆ ನೋಡಿ.
ಹಾಂ ಸರ್.
ಜಂಬೋ ಸೈಜ್ ಬೇಕಾ ಜಂಬೋ ಸೈಜು ಅವೈಲೇಬಲ್ ಇದೆ. ಯಾವ ಸೈಜ್ ಬೇಕಾ ಆ ಸೈಜಲ್ಲಿ ನಿಮಗೆ ಎಲ್ಲ ಟೈಪಲ್ಲೂ ಅವೈಲೇಬಲ್ ಇರುತ್ತೆ ವೆರೈಟೀಸ್.
ಓಕೆ ಓಕೆ ಸರ್. ಸ್ನೇಹಿತರೆ, ಎಲ್ಲ ನಿಮಗೆ ನೈಟಿನ ತೋರಿಸ್ತೀವಿ, ಇನ್ನೂ ತುಂಬ ಇದೆ ನೈಟಿಗಳು, ಅದನ್ನು ಸ್ವಲ್ಪ ನೋಡ್ಕೊಳ್ಳೋಣ.
ಇದು ನೈಟಿ. ಇದು ಒಂದು ಹೊಸ ಐಟಮ್ ತೋರ್ಸೋದೆ ಮರೆತು ಬಿಟ್ಟೆ.
ಹಾಂ
ಇದು ನೋಡಿ, ಕಾಟನ್ ನೈಟಿ ಒಳಗೆ ವಿತ್ ದುಪ್ಪಟ್ಟ, ವಿತ್ ದುಪ್ಪಟ್ಟ ಫುಲ್ ಅಸ್ತಿನ್.
ಹಾಂ ಸರ್. ವಿತ್ ದುಪಟ್ಟ ಇದೆ ಸರ್.
ಇದ್ರಲ್ಲಿ ನಿಮಗೆ ಪೈಪಿಂಗ್ ಬೇಕಾ ಪೈಪಿಂಗ್ ಸಿಗುತ್ತೆ, ಎಂಬ್ರಾಯ್ಡ್ರಿ ಬೇಕಾ ಎಂಬ್ರಾಯ್ಡ್ರಿ ಸಿಗುತ್ತೆ.
ಹಾಂ ಸರ್. ಓಕೆ.
ಇದು ಹೊಸ ಐಟಮ್ ವಿತ್ ದುಪ್ಪಟ್ಟ ಬರುತ್ತೆ ನಿಮಗೆ.
ಹಾಂ ಸರ್. ಓಕೆ.
ಯಾವುದು ದುಪ್ಪಟ್ಟ ತಗೊಳೋ ಅವಶ್ಯಕತೆನೇ ಇಲ್ಲ, ನೈಟಿ ಒಳಗೆ ದುಪ್ಪಟ್ಟ. ಈ ಟೈಪಲ್ಲೇ ನಿಮಗೆ ವೆರೈಟೀಸು ಕಲರ್ಸು ಬೇಕಾದಷ್ಟು ಸಿಗ್ತಾವು.
ಹಾಂ ಸರ್.
ಇದರಲ್ಲೇ ನಿಮಗೆ ಡಿಸೈನ್ಸು ಪ್ರಿಂಟು ಎದ್ರಾಗ ಬೇಕಾ ಅದರಲ್ಲಿ ರಜವಾಡಿ ಪ್ರಿಂಟು ಎಲ್ಲ ಟೈಪು ಪ್ರಿಂಟು ಎಂಬ್ರಾಯ್ಡ್ರೀಸು ಯಾವ ಟೈಪ್ ಬೇಕಾ ಆ ಟೈಪ್ ಸಿಗುತ್ತೆ ಡಿಸೈನ್ಸು.
ಓಕೆ ಓಕೆ, ಡಿಸೈನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಹಾಂ sir.
ಇವೆಲ್ಲ with dupatta nighties.
Okay okay, with dupatta nighty ಬೇಕಂತ ಹೇಳಿ ಸ್ನೇಹಿತರೆ, ಅದೂ ಇವ್ರ ಹತ್ರ ಅವೈಲೇಬಲ್ ಇದೆ, ಇದಕ್ಕೂ ವಿಸಿಟ್ ಮಾಡ್ಬೋದು. ಇದೆಲ್ಲ ತೋರಿಸಿದ್ದು ಸ್ನೇಹಿತರೆ ಎಲ್ಲ ನಿಮಗೆ ಹೋಲ್ಸೇಲ್. ದಯವಿಟ್ಟು ಯಾರು ರಿಟೇಲ್ದವರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಂದು ಪೀಸ್ ಎರಡು ಪೀಸ್ ಇಲ್ಲ ಕೊಡಲ್ಲ.
Wholesale.
ಯಾಕಂದ್ರೆ ಬಲ್ಕ್ ಟು ಬಲ್ಕ್ ನೀವು ಬೇಕಂತ ಹೇಳಿದರೆ ಬಿಸ್ನೆಸ್ ಮಾಡ್ಬೇಕು, ಒಂದು ವ್ಯಾಪಾರ ಮನೆಯಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲೇ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ ಅಂಗಡಿ ಇತ್ತಂದ್ರೆ ಅದಕ್ಕೂ ನೀವು ಇಲ್ಲೇ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ಹಾಂ ಶೋರ್, ನಾವು ನಿಮಗೆ ಹೇಳ್ತೀವಿ ಮಾರ್ಕೆಟ್ ಪ್ರೈಸ್ ಏನು ನಡೀತಾ ಇದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀವಿ. ಆ ಪ್ರೈಸಲ್ಲಿ ನೀವು ಮಾರ್ಬೋದು, ನೀವು 5 ರೂಪಾಯಿ ದುಡಿಬೋದು, ನಾವು 5 ರೂಪಾಯಿ ದುಡಿಬೋದು.
ಹಾಂ ಸರ್.
ಆ ಪ್ರಕಾರ ಬೇಕಿದ್ರೆ ನೀವು ಬಿಸ್ನೆಸ್ ಚಾಲೂ ಮಾಡ್ಬೋದು.
ಹಾಂ ಸರ್.
ಅದೇ ಟಾಪ್ಸ್ ಬೇಕಾ ಬರ್ರಿ, ಟಾಪ್ ಸೈಡ್ ಹೋಗೋಣ ಈಗ.
ಓಕೆ.
ಇವೆಲ್ಲ ಟಾಪ್ಸು, ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟೀಸಲ್ಲಿ ಟಾಪ್ಸ್ ಅವೈಲೇಬಲ್ ಇದೆ.
ಹಾಂ ಸರ್.
100 ರುಪೀಸ್, 95 ರುಪೀಸಿಂದ ಟಾಪ್ ನಿಮಗೆ ಸಿಗುತ್ತೆ.
ಓಕೆ ಓಕೆ.
ರೆಗ್ಯುಲರ್ ಟಾಪ್ಸು, ಈಗ ರೆಗ್ಯುಲರ್ ರಿಯಾನ್ ಟಾಪ್ಸ್ ಬರುತ್ತೆ, ರೆಗ್ಯುಲರ್ ರಿಯಾನ್ ಟಾಪ್ಸ್ ಅಂತಾರೆ ಇವಕ್ಕೆ.
ಹಾಂ ಸರ್.
ಈ ಟೈಪ್ ವೆರೈಟೀಸ್ ಬರುತ್ತೆ ರಿಯಾನ್ ಟಾಪ್ಸಲ್ಲೇ.
ಓಕೆ ಸರ್.
ಇವು ಬೇಕಂದ್ರೆ ಈ ಟೈಪಲ್ಲಿ ಬರುತ್ತೆ. ಇದು ನೋಡ್ರಿ, ಇದು 95, 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, 95 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ.
ಬರಲ್ಲ ಅಂತ ಇಲ್ಲ, ತುಂಬ ಬರುತ್ತೆ.
Okay sir.
Items ನಿಮಗೆ 75 ಅಲ್ಲೂ ಮಾರ್ಕೆಟಲ್ಲಿ ಹೇಳ್ತಾರೆ, but quality colour print guarantee ಕೊಡಬೇಕಲ್ಲ, ಅದು ಕಲರ್ ಪ್ರಿಂಟು ಗ್ಯಾರಂಟಿ ಇದೆ ನಮ್ಮ ಹತ್ರ.
ಹಾಂ, ಹೌದು ಹೌದು ಸರ್. ಓಕೆ
ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ವೆರೈಟೀಸ್ ಇದೆ. ಎಂಬ್ರಾಯ್ಡ್ರೀಸ್ ಬೇಕಾ, ಇದು ಎಂಬ್ರಾಯ್ಡ್ರಿ ಒಳಗೆ ಟಾಪ್ಸು.
ಓಕೆ, ಇದು ಹಾಂ ಸರ್.
ಇದು ನೋಡ್ರಿ, ಇದು ಎಂಬ್ರಾಯ್ಡ್ರಿ
ಓಕೆ, ಇದು ಎಂಬ್ರಾಯ್ಡರಿ.
ಟಾಪು. ಈ ಟೈಪಲ್ಲಿ ನಿಮಗೆ ಡಿಸೈನ್ಸ್ಗಳು ಪ್ಯಾಟರ್ನ್ಸ್ಗಳು ಬೇಕಾದಷ್ಟು ಸಿಗ್ತಾವು. ಇದರಲ್ಲೇ ನಿಮಗೆ ಪ್ಲೇನ್ ಬೇಕಾ, ಪ್ಲೇನಲ್ಲಿ ಎಂಬ್ರಾಯ್ಡ್ರಿ ವಿತ್ ವರ್ಕಲ್ಲಿದೆ.
ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಹಾಂ ಸರ್.
ಇದು ನೋಡಿ, ಇದು ವರ್ಕಲ್ಲಿದೆ, ವರ್ಕ್ ಟಾಪು. ಇದು ಪಾಕಿಸ್ತಾನಿ ವರ್ಕ್ ಅಂತಾರೆ.
ಹಾಂ ಸರ್.
ಬ್ಲ್ಯಾಕ್ ರೋಟಲ್ಲಿ ವೈಟ್ ವರ್ಕಲ್ಲಿ ಪಾಕಿಸ್ತಾನಿ ವರ್ಕ್ ಅಂತಾರೆ.
ಓಕೆ. ಹಾಂ ಸರ್.
ಇದರಲ್ಲಿ ನಿಮಗೆ ಹ್ಯಾಂಡ್ ವರ್ಕಲ್ಲಿ ಬೇಕಾ, ಇದು ಹ್ಯಾಂಡ್ ವರ್ಕಲ್ಲಿ,
ಓಕೆ, ಇದು ಹ್ಯಾಂಡ್ ವರ್ಕ್ ಬೇಕಂದ್ರೆ ಹ್ಯಾಂಡ್ ವರ್ಕ್ ಸಿಗುತ್ತೆ, ಮಷಿನ್ ವರ್ಕ್ ಬೇಕಂದ್ರೆ ಮಷಿನ್ ವರ್ಕ್.
ಇದು ಹ್ಯಾಂಡ್ ವರ್ಕ್ ಟೈಪ್ ಬೇಕಾ, ಫ್ಯಾನ್ಸಿ ಬೇಕಾ, ಫ್ಯಾನ್ಸಿ ಬೇಕಾ, ಫ್ಯಾನ್ಸಿ ಸಿಗುತ್ತೆ, ಕಾಲರ್ ಟೈಪಲ್ಲಿ ಸಿಗುತ್ತೆ. ಇದರಲ್ಲಿ ನಿಮಗೆ ಇನ್ನೂ ಬೇಕಾ, ಇನ್ನೂ ವೆರೈಟೀಸ್ ತುಂಬ ಇದಾವು.
ಹೌದು ಸರ್, ಇಲ್ಲೆಲ್ಲ ನೋಡ್ಕೋಬೋದು ಸ್ನೇಹಿತರೆ.
ವೆರೈಟೀಸ್ ನೋಡ್ರಿ, ಇದು ಬಲೂನ್ ಫ್ರಾಕ್ ವೇರ್ ಅಂತಾರೆ,
ಹಾಂ ಸರ್.
ಇದು ಬಲೂನ್ ಸ್ಲೀವ್ಸ್ ಅಂತಾರೆ. ಬಲೂನ್ ಸ್ಲೀವ್ಸ್ ಬೇಕಾ, ಬಲೂನ್ ಸ್ಲೀವ್ಸ್ ಇದೆ, ಫ್ರಾಕ್ ಸ್ಲೀವ್ಸ್ ಅಂತಾರೆ.
ಓಕೆ ಓಕೆ.
ಇಲ್ಲಿ ಸ್ಲೀವ್ಸಲ್ಲೂ ಎಂಬ್ರಾಯ್ಡ್ರಿ ಬರುತ್ತೆ. ಫುಲ್ ಲೆಂತ್ ಅಂಬ್ರೆಲಾ ಅಂತಾರೆ ಇದು. ಇದು ಫಸ್ಟ್ ಕ್ಲಾಸ್ ಐಟಮ್ಸ್ ಬರುತ್ತೆ.
ಹಾಂ ಸರ್. ಓಕೆ.
ಇದರಲ್ಲಿ ನೀವು ಆರಾಮಾಗಿ ಮಾರ್ಬೋದು. 295, 300 ಇಂದ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕ್ವಾಲಿಟಿ ನಿಮಗೆ ಮಾರ್ಕೆಟಲ್ಲಿ ಸಿಗ್ಬೋದು 175, 180.
ಹಾಂ ಸರ್.
ಬಟ್ ಫ್ಯಾಬ್ರಿಕ್ ನೋಡ್ರಿ, ಕ್ವಾಲಿಟಿ ನೋಡಿ ತೊಗೊಂಡ್ರೆ ನಿಮಗೂ ಎರಡು ಕಸ್ಟಮರ್ ಹತ್ತುತ್ತಾರೆ.
ಹೌದು ಸರ್.
ನೀವು ಕ್ವಾಲಿಟಿ ಒಮ್ಮೆ ಕಸ್ಟಮರ್ ಮಾಡೋದಿದ್ರೆ ಕಮ್ಮಿದು ತಗೋಬೋದು, ಹಾಗೇನಿಲ್ಲ.
ಓಕೆ ಓಕೆ.
ಫ್ಯಾನ್ಸಿ ಬೇಕಾ? ಫ್ಯಾನ್ಸಿ ವೆರೈಟೀಸು ಇದಾವು. ಆ ಟೈಪಲ್ಲಿ ಅಂಬ್ರೆಲಾದಲ್ಲೇ ನಿಮಗೆ ಫ್ಯಾನ್ಸಿ ವೆರೈಟೀಸ್ ಬೇಕಾ?
ಹಾಂ ಸರ್.
ಫ್ಯಾನ್ಸಿ ವೆರೈಟೀಸು ಇದಾವು. ಇದು ನೋಡಿ, ವಿತ್ ಬೆಲ್ಟ್ ಬರುತ್ತೆ, ಪ್ಯಾಟರ್ನ್ಸ್ ಬರುತ್ತೆ.
ಓಕೆ, ವಿತ್ ಬೆಲ್ಟ್ ಬರುತ್ತೆ ಸರ್ ಇದು. ಹಾಂ ಸರ್.
ಜಾರ್ಜೆಟ್ ಬಟ್ಟೆ ಅಂತಾರೆ ಇದು, ಜಾರ್ಜೆಟಲ್ಲಿ ಸಿಗುತ್ತೆ ಈ ಟೈಪಲ್ಲಿ ವೆರೈಟೀಸು.
ಓಕೆ.
ಇದು ನೋಡಿ,
ಇದರಲ್ಲಿ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ಬಟ್ಟೆನೂ ನಿಮಗೆ ಜಾರ್ಜೆಟ್ದಲ್ಲಿ ಇದೆ. ಇದು ಯಾವ ಥರ ಇದೆ ಅದೇ ಎಲ್ಲ ನೋಡ್ಕೋಬೋದು.
ಕ್ವಾಲಿಟಿ, ಕಲರ್ಸು ನಿಮಗೆ ಯಾವ ಟೈಪ್ ಬೇಕಾ ಆ type, dark colour, light shade, ಯಾವ ಟೈಪ್ ಬೇಕಾ ಆ ಟೈಪು.
okay. ಹಾಂ ಸರ್.
ಇದು ನೋಡಿರಿ, ಇದು ಫ್ಯಾನ್ಸಿ ವೆರೈಟೀಸು ಫ್ರಾಕ್ ಸ್ಟೈಲಲ್ಲೇ.
ಹಾಂ ಸರ್.
ಈಗೆಲ್ಲ ಇದು ಒನ್ ಪೀಸಲ್ಲೂ ಕೊಡ್ಬೋದು ನೀವು, ಬರೇ ಟಾಪ್ಸ್ ಅಂತ ಅಲ್ಲ, ಒನ್ ಪೀಸಲ್ಲೂ ನೀವು ಸಹ ಕೊಡ್ಬೋದು.
ಹಾಂ
ವಿತ್ ಬೆಲ್ಟ್ ಬರುತ್ತೆ. ಇದು ನೋಡಿ, ಇದು ಶಾರ್ಟ್ ಟಾಪ್ ಬೇಕಾ?
ಹಾಂ ಸರ್.
ಶಾರ್ಟ್ ಟಾಪಲ್ಲೂ ಇದೆ.
ಇದೆಲ್ಲ ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ ನಿಮಗೆ ಟಾಪ್ದಲ್ಲಿ ಕುರ್ತೀಸಲ್ಲಿ ನೋಡೋಕೆ ಸಿಗುತ್ತೆ.
ಈಗೆಲ್ಲ ಜೀನ್ಸ್ ಮೇಲೆ ಹಾಕ್ಕೊಳಕ್ಕೆ ಶಾರ್ಟ್ ಟಾಪ್ ಕೇಳ್ತಾರೆ. ಇದು short top, short kurti style ಅಂತಾರೆ ಇದಕ್ಕೆ.
ಹಾಂ sir. ಹಾಂ ಸರ್.
ಕುರ್ತಿ ಸ್ಟೈಲಲ್ಲಿ ನಿಮಗೆ ಪ್ಯಾಟರ್ನ್ಸ್ ಬೇಕಾ? ಪ್ಯಾಟರ್ನ್ಸ್ ಬೇಕಾದಷ್ಟು ಸಿಗುತ್ತೆ.
ಓಕೆ, ಇದು ಯಾವ ರೇಟ್ಲಿಂದ ಇದೆ ಸರ್ ಇದು?
ಅದಿದೆ. ಇದು 125 ಇಂದ ಸ್ಟಾರ್ಟ್ ಇದೆ, 115 ಇಂದ ಸ್ಟಾರ್ಟ್ ಇದೆ.
125 ರುಪೀಸ್. ಹಾಂ
ಕ್ವಾಲಿಟಿ ನೀವು ಯಾವ ಟೈಪ್, ಇದು ಜಾರ್ಜೆಟಲ್ಲೇ ಶಾರ್ಟ್ ಟಾಪು, ಹೌದಾ?
ಹಾಂ ಸರ್.
ನೀವು ಯಾವ ಟೈಪ್ ಕ್ವಾಲಿಟಿ ತಗೋತೀರಾ ಆ ಟೈಪ್ ರೇಟ್ ಆಗುತ್ತೆ.
ಹಾಂ ಸರ್.
ಪರ್ಟಿಕ್ಯುಲರ್ ನಾವು 95 ಅಂದೀವಿ ಅಂದರೆ 95 ಬರಲ್ಲ, ಹೆಚ್ಚು ಕಡಿಮೆ ರೇಟು ಬರ್ತಾ ಹೋಗ್ತಾ ಇರುತ್ತೆ.
ಹಾಂ ಸರ್. ಓಕೆ.
ನಾವು ಪರ್ಟಿಕ್ಯುಲರ್ 95 ಅಣ್ಣ 95 ವಿಡಿಯೋದಲ್ಲಿ ತೋರಿಸಿದ್ಯಾ ಅದನ್ನು ತೋರಿಸು ಅಂತ ಹೇಳ್ತೀರಾ.
ಹಾಂ,
ಯಾಕಂದರೆ ಕ್ವಾಲಿಟಿ ನೀವು ಯಾವ್ದು ತೊಗೊಂತೀರಾ ಅದನ್ನು ಬರುತ್ತೆ. 95 ಬೇಕಾ 95 ಬರುತ್ತೆ, 100ದ್ದು ಬೇಕಾ 100, 200ದ್ದು ಬೇಕಾ 200ದ್ದು.
ಅದ್ರ ಮೇಲೆ ಓಕೆ ಓಕೆ.
ಯಾವ ಟೈಪ್ ನೀವು ವೆರೈಟಿ ತೊಗೋತೀರಾ.
ಹಾಂ ಸರ್.
ಈಗ ಇದು ಇದರಲ್ಲಿ ಏನೂ ಇಲ್ಲ, ಸಿಂಪಲ್ ಇದೆ, ಇದು ಜಸ್ಟ್ ವರ್ಕ್ ಇದೆ, ಬಟ್ ಫ್ಯಾಬ್ರಿಕ್ ಚಲೋ ಇದೆ.
ಹಾಂ, ಹೌದು, ಫ್ಯಾಬ್ರಿಕ್ ಚಲೋ ಇದೆ ಸರ್.
ಇದ್ರ ಪ್ರೈಸ್ ನೀವು ನೋಡಿದರೆ ಏನಣ್ಣ ಜಾಸ್ತಿ ಹೇಳ್ತೀಯಾ ಅಂತ ಹೇಳ್ತೀರಾ, ಬಟ್ ಇದು 295 ಇದು.
ಹಾಂ. ಓಕೆ
ಈಗ ಇದಕ್ಕೂ ಇದಕ್ಕೂ ನೀವು ಕಂಪ್ಯಾರಿಸನ್ ಮಾಡಿದ್ರೆ ಫ್ಯಾಬ್ರಿಕ್ ಚಲೋ ಬರುತ್ತೆ. ಪ್ಯೂರ್ ಖಾದಿ ಕಾಟನ್ ಸ್ಟೈಲಲ್ಲಿ ಆ ಟೈಪಲ್ಲಿ ಬರುತ್ತೆ.
ಓಕೆ
ಪ್ಯೂರ್ ಸ್ಟಿಚ್ ಎಂಬ್ರಾಯ್ಡ್ರಿ ಬರುತ್ತೆ.
ಓಕೆ.
ಈ ಟೈಪಲ್ಲಿ ಎಂಬ್ರಾಯ್ಡ್ರಿನೂ ಸ್ಟಿಚ್ ಎಂಬ್ರಾಯ್ಡ್ರಿ ಇರುತ್ತೆ.
ಹಾಂ ಸರ್. ಓಕೆ.
ಎಂಬ್ರಾಯ್ಡ್ರಿಗೆ ರೊಕ್ಕ ಹೋಗುತ್ತೆ. ಅಣ್ಣ ಏನಣ್ಣ ಪ್ಲೇನ್ ಇದೆ ಏನೂ ಇಲ್ಲ ಅಂತ ಹೇಳ್ತೀರಾ, ಬಟ್ ಫ್ಯಾಬ್ರಿಕ್ ರೊಕ್ಕ ಇದೆ.
ಹಾಂ, ಫ್ಯಾಬ್ರಿಕ್ ರೊಕ್ಕ. ಓಕೆ, ಬಟ್ಟೆ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ರೇಟು ನಿಮಗೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ.
ಆ ಟೈಪಲ್ಲಿ ಬರುತ್ತೆ. ಏನು ನೋಡಿ, ಕುರ್ತಿಯಲ್ಲೇ ದುಪಟ್ಟ, Kurti with dupatta,
ಹಾಂ sir. kurti with dupatta ಇರುತ್ತೆ ಇದು. ಟೂ ಪೀಸ್ ಸೆಟ್ಸೇನು.
ದುಪಟ್ಟ ಇದು. ಹಾಂ, 2 ಪೀಸ್ ಬರುತ್ತೆ. 2 ಪೀಸ್ ಅಂದರೆ dupatta only, kurti and dupatta.
ಓಕೆ ಓಕೆ. ಹಾಂ sir.
2 piece set ನಿಮಗೆ 2 ಪೀಸ್ ಸೆಟ್ಟು ಬರುತ್ತೆ, ಅದು ಬೇರೆ.
ಹಾಂ sir. ಹಾಂ sir.
ಇದು ಬರೀ only kurti and dupatta ಮ್ಯಾಚಿಂಗಲ್ಲಿ ಬೇಕಂದ್ರೆ.
Okay okay sir. ಮ್ಯಾಚಿಂಗ್, ಯಾಕಂದ್ರೆ ಮತ್ತೆ ದುಪಟ್ಟ ಹುಡುಕಾಡ್ಬೇಕು ಆ ಥರ ಏನಿಲ್ಲ, ಜೊತೆಯಲ್ಲಿ ಬರುತ್ತೆ.
ಹಾಂ, ದುಪಟ್ಟ ಹುಡ್ಕೋಣ ಅವಶ್ಯಕತೆ ಇಲ್ಲ. ಇದು ನೋಡ್ರಿ, ಇದು ಜಾರ್ಜೆಟಲ್ಲೇ ಕುರ್ತೀಸು.
ಹಾಂ ಸರ್.
ಜಾರ್ಜೆಟಲ್ಲೇ ನಿಮಗೆ ವಿತ್ ಸ್ಲೀವ್ಸಿಗೆ ಎಂಬ್ರಾಯ್ಡ್ರೀಸು ಆ ಟೈಪಲ್ಲಿ ಲಾಂಗ್ ಟಾಪ್ಸು ಆ ಟೈಪಲ್ಲಿ ಸಿಗುತ್ತೆ.
ಹಾಂ ಸರ್.
ಇದು ಜಾರ್ಜೆಟಲ್ಲೇ.
ಓಕೆ.
ಇದು ರೆಗ್ಯುಲರ್ ಬೇಕಾ? Regular umbrella type half sleeves ಅದು ಬೇಕಾ?
ಹಾಂ,
ಅದು ಇದೆ. ಫಿಡಿಂಗ್ ಟಾಪ್ ಒಂದು ಕೊಡ್ರಿ.
ಇದು ನೋಡ್ರಿ, ಇದು ರೆಗ್ಯುಲರ್ ಟಾಪ್ಸು ಅಂಬ್ರೆಲಾ ಟೈಪಲ್ಲೇ ಸ್ಲೀವ್ಲೆಸ್ಸು ಆ ಟೈಪ್ ಕೇಳ್ತಾರಲ್ಲ, ಅವ್ರಿಗೆ ಬೇಕಾ ಆ ಟೈಪು ರೆಗ್ಯುಲರು ಇದೆ.
ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಹಾಂ ಸರ್. ಓಕೆ. ಹಾಂ,
ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ಕುರ್ತೀಸು, ಡಿಸೈನ್ಸು, ಪ್ಯಾಟರ್ನ್ಸು ಎಲ್ಲದೂ ಅವೈಲೇಬಲ್ ಇದಾವು, ಇಲ್ಲ ಅಂತ ಯಾವುದೂ ಇಲ್ಲ.
ಒಂದು ಸತ ಅವ್ರು ವಿಸಿಟ್ ಮಾಡಿದೆ ಅಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
ಕಲೆಕ್ಷನ್ ನೋಡ್ಕೋಬೋದು, ಯಾಕಂದರೆ ಎಲ್ಲ ಬಿಚ್ಚಿ ಬಿಚ್ಚಿ ನಾವು ಹಾಕೋಕ್ಕೆ ಆಗಲ್ಲ.
ಹಾಂ
ಕ್ವಾಲಿಟಿ ನೀವು ಇದು ನೋಡಿ, ಇದು ಫೀಡಿಂಗ್ ಟಾಪ್ ಅಂತಾರೆ, mother top with zip pattern ಬರುತ್ತೆ.
ಹಾಂ sir.
ನಿಮಗೆ ಇದರಲ್ಲೇ ಕಡಿಮೆ ಬೇಕಾ ಕಡಿಮೆದು ಇದೆ, ಕಾಸ್ಟ್ಲಿದು ಬೇಕಾ ಕಾಸ್ಟ್ಲಿದು ಇದೆ.
ಓಕೆ ಓಕೆ.
ಇವೆಲ್ಲ Feeding tops.
ಹಾಂ sir.
ನಿಮಗೆ ಫೀಡಿಂಗಲ್ಲಿ ನಿಮಗೆ ಎಮ್ ಇಂದ ಹಿಡಿದು XXL ಮಟನೂ ಸಿಗುತ್ತೆ, XXXL ಸಿಗುತ್ತೆ.
Feeding top sir. Okay okay. ಹಾಂ ಸರ್.
ಫೀಡಿಂಗ್ ಟಾಪು ಮದರ್ಸ್ ಟಾಪ್ ಅಂತಾರೆ.
ಓಕೆ, ಇದ್ರಾಗೂ ಎಲ್ಲ ವೆರೈಟಿ ನಿಮಗೆ ಸಿಗತ್ತೆ ಸ್ನೇಹಿತರೆ. ಕಲರ್, ಡಿಸೈನ್, ಎಂಬ್ರಾಯ್ಡ್ರಿ ಯಾವ ಥರ ಬೇಕು ಆ ಥರ ಎಲ್ಲ ವೆರೈಟಿ ಇದೆ.
ತುಂಬ ವೆರೈಟೀಸ್ ಇದಾವೆ.
ಯಾಕಂದ್ರೆ ಅಷ್ಟು ನಾವು ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಇಲ್ಲೇ ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು.
2 ಪೀಸ್ ಸೆಟ್ ಅಂತಾರಲ್ಲ, ಇದು 2 ಪೀಸ್ ಸೆಟ್. ನಿಮಗೆ ಪ್ಯಾಂಟು ಟಾಪು ಎರಡು ಸೆಟ್ ಬರುತ್ತೆ ವಿತ್ 295, 285 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಅದೇ ಅಂಬ್ರೆಲಾ ಸೆಟ್ ಬೇಕಾ, ಇದು ಅಂಬ್ರೆಲಾ ಸೆಟ್, ಅದರಲ್ಲೇ ಪ್ಯೂರ್ ರಿಯಾನ್ ಬರ್ತೈತಿ.
ಓಕೆ ಓಕೆ. ಇದು 3 ಪೀಸ್ ಸೆಟ್ ಇರತ್ತೇನು ಸರ್? ಇದು 3 ಪೀಸ್ ಸೆಟ್ ಇದೆ.
ಹಾಂ ರೀ, 3 ಪೀಸ್ ಸೆಟ್ ಇವು ಅಂಬ್ರೆಲಾ ಟೈಪಲ್ಲಿ ಬರುತ್ತೆ.
ಓಕೆ ಓಕೆ.
ಇದು pant, veil, top, umbrella, XL, XXL ನಿಮಗೆ ಯಾವ ಸೈಜ್ ಬೇಕಾ ಆ ಸೈಜ್ ಸಿಗುತ್ತೆ.
ಹಾಂ ಸರ್.
ಇದು ಅಂಬ್ರೆಲಾ ಟಾಪಲ್ಲಿ ಅಂತಾರೆ.
ಓಕೆ.
ನಿಮಗೆ ಪ್ಯಾಟರ್ನು, ಡಿಸೈನ್ಸು ಬೇಕಾದಷ್ಟು ಸಿಗ್ತಾವೆ ಇದರಲ್ಲೇ. ಹೌದಾ? ಇದರಲ್ಲೇ ಪಟಿಯಾಲ ಅಂತಾರೆ, ಇದು ಪಟಿಯಾಲ ಸೆಟ್ಟು.
ಹಾಂ ಸರ್.
ಪಟಿಯಾಲ ಬೇಕಾ ಪಟಿಯಾಲ ಇದೆ. ಸ್ಟ್ರೇಟ್ ಪ್ಯಾಂಟ್ ಇದು ಸಿಲ್ಕಲ್ಲಿ ಅಂತಾರೆ, ವಿತ್ ಲೈನಿಂಗ್ ಬರುತ್ತೆ. ಇದು ಬೆಸ್ಟ್ ಐಟಮ್ ವಿತ್ ಲೈನಿಂಗ್.
ಹಾಂ ಸರ್. ಓಕೆ, ಜಾಸ್ತಿ ಸೇಲ್ ಆಗುತ್ತೆ ಸರ್, ಟ್ರೆಂಡಿಂಗ್.
ಈಗ ಸೇಲ್ ಆಗುತ್ತೆ. ಈಗ ನೀವು ಒಕೇಶ್ನಲಿ ಪ್ಯಾಟರ್ನ್ಸಲ್ಲಿ ನೀವು ಯಾವ್ದು ಬೇಕಾ ಆ ಟೈಪಲ್ಲಿ.
ಹಾಂ. ಹ್ಞೂ.
ಇದು ವಿತ್ ಲೈನಿಂಗ್ ಇದೆ, ವಿತ್ ಲೈನಿಂಗ್ ನಿಮ್ಗೆ ಯಾವ್ದು ಬೇಕೋ ಅದು ವಿತ್ ಲೈನಿಂಗಲ್ಲಿ ಇದೆ.
ಹಾಂ ಸರ್. ಓಕೆ
ಇದು ವಿತ್ ಲೈನಿಂಗಲ್ಲಿ ಇದೆ.
ಓಕೆ
ಇದು ನೈರಾ ಕಟ್ಟಲ್ ಅಂತಾರೆ, ಇದು ದೀಪಿಕಾ ಅಂತ, ಬೆಸ್ಟ್ ಕ್ವಾಲಿಟಿ ಬರುತ್ತೆ, ಫ್ಯಾಬ್ರಿಕ್ ವೈಸ್ ಚೆನ್ನಾಗಿ ಬರುತ್ತೆ.
ಓಕೆ.
ಇದು ನಿಮಗೆ ಯಾವ್ದು ಬೇಕೋ ಅದು 2 ಪೀಸ್ 3 ಪೀಸ್ ಸೆಟ್ಟಲ್ಲೇ. 3 ಪೀಸ್ ಸೆಟ್ಟಲ್ಲಿ ನಿಮಗೆ 395 ಇಂದ ಸ್ಟಾರ್ಟ್ ಇದೆ. ನೈರಾ ಕಟ್ ಬೇಕಾ ನೈರಾ ಕಟ್ಟಲ್ಲಿದೆ, ಆಲಿಯಾ ಕಟ್ ಬೇಕಾ ಆಲಿಯಾ ಕಟ್ಟಲ್ಲಿದೆ.
ಹಾಂ ಸರ್. ಓಕೆ.
345, 245, 2 ಪೀಸ್ ಸೆಟ್ ಎಲ್ಲ 245, 265 ಇಂದ ಸ್ಟಾರ್ಟ್ ಇರುತ್ತೆ.
ಹಾಂ ಸರ್.
3 ಪೀಸ್ ಎಲ್ಲ 345, 355 ಇಂದ ಸ್ಟಾರ್ಟ್ ಇರುತ್ತೆ. ಈಗ ಮಾರ್ಕೆಟಲ್ಲಿ 2 ಪೀಸಲ್ಲಿ ನಿಮಗೆ ಸಿಗುತ್ತೆ 90 ರುಪೀಸ್.
ಓಕೆ ಸರ್.
ನೀವು ಹೇಳ್ತೀರಾ 225 ಅಲ್ಲಿ ಸಿಗುತ್ತೆ ಅಣ್ಣ, 335 ಅಲ್ಲಿ ಸಿಗುತ್ತೆ.
ಹಾಂ,
ಫ್ಯಾಬ್ರಿಕ್ ನೋಡ್ರಿ, ಫ್ಯಾಬ್ರಿಕ್ ನೋಡಿ, ಕ್ವಾಲಿಟಿ ನೋಡಿ ಹೇಳ್ರಿ.
ಫ್ಯಾಬ್ರಿಕ್ ಕ್ವಾಲಿಟಿ ಇರತ್ತೆ.
ಇದು ನೈರಾ ಕಟ್ ಅಂತಾರೆ.
ಹಾಂ, ಯಾಕಂದ್ರೆ ಒಂದು ಸತ ಕಸ್ಟಮರ್ ಒಯ್ದಂದ್ರೆ ಮತ್ತೆ ನೆಕ್ಸ್ಟ್ ಬರ್ಬೇಕು ಅವರು.
ಮತ್ತೆ ನೆಕ್ಸ್ಟ್ ಬರಬೇಕು. ನೀವು ಒಂದೇ ಸರಿ ವ್ಯಾಪಾರ ಮಾಡಿ ನಾನು ದುಡ್ದೆ ಕೂತ್ಕೊಂಡೆ ಅಂತ ಆಗಲ್ಲಲ್ಲ.
ಹಾಂ, ಹೌದು ಸರ್.
ಕ್ವಾಲಿಟಿ ವೈಸ್ ಇಟ್ರಂದ್ರೆ ನಿಮ್ಮ ಹತ್ರನೂ ಕಸ್ಟಮರ್ ಸೆಕೆಂಡ್ ಟೈಮ್ ಬರ್ತಾ ಇರ್ತಾರೆ. ಈ ಟೈಪಲ್ಲಿ ನೋಡಿ ವೆರೈಟೀಸ್ ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಸಿಗುತ್ತೆ.
ಹಾಂ
ಆಲಿಯಾ, ನೈರಾ, ಸ್ಟ್ರೇಟ್ ಪ್ಯಾಟರ್ನು ನಿಮಗೆ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಸಿಗುತ್ತೆ.
ಹಾಂ ಸರ್. ಓಕೆ,
ಇದೆಲ್ಲ ವೆರೈಟೀಸ್ ನಿಮಗೆ ಅವೈಲೇಬಲ್ ಇರುತ್ತೆ.
ಇದು ಫುಲ್ ಕ್ಯಾಟ್ಲಾಗ್ ಇರುತ್ತೆ ಸರ್ ಇದು?
ಎಲ್ಲ ಕ್ಯಾಟ್ಲಾಗ್ ವೈಸ್ ಐಟಮ್ ಇದೆ, ಎಲ್ಲ catalogue Wise item ಇದೆ.
okay okay.
4 ಪೀಸಲ್ಲಿ ಬೇಕಾ 4 ಪೀಸಲ್ಲಿ ಸೆಟ್ಟಲ್ಲೂ ಇದೆ. ನೈಟ್ ಸೂಟ್ಸ್ ಅವೈಲೇಬಲ್ ಇದೆ.
ಹಾಂ ಸರ್.
ನೈಟ್ ಸೂಟ್ ಬೇಕಾ ನೈಟ್ ಸೂಟು. ಇದು ಕಾಟನ್ ಟೈಪ್ ನೈಟ್ ಸೂಟು.
ಇದು ಕಾಟನ್ದಲ್ಲಿ.
ಇದು ಕಾಟನಲ್ಲೇ.
ಹಾಂ ಸರ್.
ಹೊಸರಿ ಬೇಕಾ ಹೊಸರಿ ಇದೆ. ಇದು ಹೊಸರಿ ಮೆಟೀರಿಯಲ್ಲು.
ಓಕೆ, ಇದು ಹೌದ್ರಿ ಇದು.
ಇದು ಹೊಸರಿ. ನೈಟ್ ಸೂಟ್ ಬೇಕಾ night suit, M, L, XL, XXL. Coord set ಒಂದು ಕೊಡಿ ಅಮ್ಮ, ಈಗ ತುಂಬ ನಡೀತಾ ಇದೆ ವೆರೈಟೀಸು.
ಹಾಂ ಸರ್.
ಇದು ನೈಟ್ ಸೂಟಲ್ಲಿ ಟಿ ಶರ್ಟ್ ಟೈಪ್ ಬೇಕಾ T shirt type night suit ಇದೆ.
ಹಾಂ ಸರ್. ನೈಟ್ ಸೂಟ್ದಲ್ಲಿ. Okay sir.
ಇದು T shirt type night suit.
ಹಾಂ ಸರ್.
ಹಾಂ, ಇನ್ನೊಂದು ವೆರೈಟಿ ಹೊಸದಾಗಿ ಈಗ ಬಂದಿದೆ, ಕೋಡ್ ಲಿವರ್ ಟ್ಯಾಗ್ ಬರುತ್ತೆ.
ಹಾಂ ಸರ್.
ಇದು ಹೊಸ ವೆರೈಟಿ, ಕೋಡ್ ಸೆಟ್ ತುಂಬ ನಡೀತಾ ಇದೆ ಈಗ.
ಇವು ಹುಡುಗರು ಇರಲಿ, ಮಕ್ಳಿರ್ಲಿ, ಹೆಣ್ಮಕ್ಳು ಇರಲಿ, ಎಲ್ಲರೂ ಹಾಕ್ಕೊಂತದಾರೆ ಈಗ ಕಾರ್ಡ್ ಸೆಟ್.
ಹ್ಞೂ
ಇದ್ರಲ್ಲಿ ಶಾರ್ಟಲ್ಲೂ ಬರುತ್ತೆ, ಲಾಂಗಲ್ಲೂ ಬರುತ್ತೆ ನಿಮಗೆ.
ಹಾಂ ಓಕೆ, ಲಾಂಗ್ ಬೇಕಂದ್ರೆ ಲಾಂಗ್, ಶಾರ್ಟ್ ಬೇಕಂದ್ರೆ ಶಾರ್ಟ್ ಸಿಗತ್ತೆ ಸರ್.
ಅದು ಲಿವಾ ಟ್ಯಾಗ್ ಬರುತ್ತೆ. ಶಾರ್ಟ್ ಬೇಕಂದ್ರೆ ಶಾರ್ಟು. ಇದು ಲಿವಾ ಟ್ಯಾಗಿನ್ ಬರುತ್ತೆ, ಫ್ಯಾಬ್ರಿಕ್ ವೈಸ್ ಲಿವಾ ಟ್ಯಾಗ್.
ಓಕೆ ಓಕೆ. ಹಾಂ ಸರ್.
ಕ್ವಾಲಿಟಿ ಬೆಸ್ಟ್ ಬರುತ್ತೆ, ಪ್ಯೂರ್ ರಿಯಾನ್ ಅಲ್ಲೇ. ಕಾರ್ಡ್ ಸೆಟ್ ತುಂಬಾ ನಡೀತಾ ಇದೆ ಈಗ.
ಹಾಂ
ಕಾರ್ಡ್ ಸೆಟ್ ಅಂತ ಹೇಳ್ತಾರೆ ಇದಕ್ಕೆ.
ಓಕೆ ಸರ್.
ಇದರಲ್ಲಿ ನಿಮಗೆ ಲಾಂಗ್ ಬೇಕಾ ಲಾಂಗು ಸಿಗುತ್ತೆ, ಶಾರ್ಟ್ ಬೇಕಾ ಶಾರ್ಟು ಸಿಗುತ್ತೆ. ಇದು Catalogue wise item, Liva tag, Liva brand.
ಹಾಂ sir. Okay sir.
Okay, cotton set, cotton night suit ಅನ್ನೋಲ್ಲ, cotton night suits. ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲೇ.
ಹಾಂ ಸರ್.
ಟಿ ಶರ್ಟ್ಸ್ ಬೇಕಾ ಟಿ ಶರ್ಟ್ಸು, ನೈಟ್ ಪ್ಯಾಂಟ್ ಬೇಕಾ ನೈಟ್ ಪ್ಯಾಂಟು, ಪ್ಲಾಜೋ ಪ್ಯಾಂಟ್ಸ್ ಬೇಕಾ ಪ್ಲಾಜೋ ಪ್ಯಾಂಟ್ಸು,
ಓಕೆ, ಯಾಕಂದ್ರೆ ಅವರು ಏನೂ ಮನೆಯಲ್ಲಿ ಮಾರ್ಬೇಕಂತ ಹೇಳಿ ಒಂದು ಸತ ನಿಮ್ಮ ಶಾಪಿಗೆ ವಿಸಿಟ್ ಮಾಡಿ ಸಾಕು ಸರ್, ಎಲ್ಲ ಐಟಮ್ ಸಿಗತ್ತೆ.
ಎಲ್ಲ ಐಟಮು ಸಿಗುತ್ತೆ.
ಹಾಂ
ದುಪಟ್ಟಾಸ್ ಹೇಳ್ತಾರೆ, ಕರ್ನೆ ಕು ಬೋಲ್ತೆ ಹಮ್ನೆ ಕರ್ನೆ ಕು ದುಪಟ್ಟ ಹೋನಾ ಭಯ್ಯಾ ಕರ್ಕೋ ಆತೆ ಉನ್ಕೆ ಲಿಯೆ, ಅವ್ರಿಗೋಸ್ಕರನೂ ಇದೆ.
ಹಾಂ ಹ್ಞೂ ಓಕೆ, ಮದ್ವೆ ಎಲ್ಲ ಕೊಡಕ್ಕೆ ಬೇಕಂತ ಹೇಳಿದ್ರೆ.
ಮದ್ವೆಗೆ ಇದಕ್ಕೆ ಕೊಡಕ್ ಬೇಕಂತ ಅಂದ್ರೆ ದುಪಟ್ಟಾಸ್ ಬೇಕಾ ದುಪಟ್ಟಾಸ್ ಇದೆ.
ಓಕೆ ಸರ್.
ನಮಾಜಿ ದುಪಟ್ಟ, ನಮಾಜಿ ದುಪಟ್ಟ ಎಷ್ಟು ಬೇಕಾ ಅಷ್ಟು ದುಪಟ್ಟಾಸ್ ಇದೆ.
ಹಾಂ
ನಮಾಜಿ ದುಪಟ್ಟ ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ದುಪಟ್ಟಾಸ್ ಇದೆ.
ಓಕೆ.
ಸೈಜ್ ನೋಡ್ರಿ, ಪ್ಯೂರ್ ನಮಾಜಿ ಕೊಡ್ತೀನಿ. ಪ್ಯೂರ್ ನಮಾಜಿ ದುಪಟ್ಟ, ಸಿಂಗಲ್ ದಿವಾನ್ ಸೈಜ್ ಇರುತ್ತಲ್ಲ, ಸಿಂಗಲ್ ದಿವಾನ್ ಸೈಜ್ ಬರ್ತೈತೆ.
ಹಾಂ ಸರ್. ಹಾಂ ಓಕೆ ಓಕೆ.
ನಮಾಜಿ ದುಪಟ್ಟ ಪ್ರಿಂಟು ಡಿಸೈನ್ಸು ಬೇಕಾ ಯಾವ ಟೈಪ್ ಬೇಕಾ ಆ ಟೈಪು.
ಯಾಕಂದ್ರೆ 2.5 ಮೀಟ್ರ್ ಇರುತ್ತೆ, 2.15, 2.20 ಈ ಥರ ಬರುತ್ತೆ ನಿಮಗೆ ಸ್ನೇಹಿತರೆ ನಮಾಜಿ ದುಪ್ಪಟ್ಟದಲ್ಲಿ.
20 ನಮಾಜಿ ದುಪಟ್ಟ ಅಂತ ಅಂತಾರೆ. ಪ್ಲೇನ್ ದುಪಟ್ಟಾಸ್ ಬೇಕಾ, ಪ್ಲೇನ್ ದುಪಟ್ಟಾಸಲ್ಲಿ ಎಷ್ಟು ಬೇಕಾ ಅಷ್ಟು ಕಲರ್ಸ್ ಅವೈಲೇಬಲ್ ಇರುತ್ತೆ ಎನಿ ಟೈಮ್.
ಹಾಂ ಸರ್. ಓಕೆ
ಅಲ್ಲಿ ನೋಡಿ ಪ್ಲೇನ್ ದುಪಟ್ಟಾಸ್ ಕಲರ್ಸ್ ನೋಡಿ ಎಷ್ಟು ಬೇಕೋ ಅಷ್ಟು available any time.
Okay, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ ದುಪ್ಪಟ್ಟದಲ್ಲಿ ನಿಮಗೆ.
Plain dupatta, nighties, leggings, Leggings ankle legging ಬೇಕಾ ankle legging, pure cotton ankle legging ನಿಮಗೆ ಬೇಕಾ ತಗೋತಾರೆ.
ಹಾಂ sir. ಹಾಂ ಸರ್.
ಇದು ತಗೊಳ್ಳಿ, pure cotton ankle legging with tag ಬರುತ್ತೆ, L XL XXL.
ಓಕೆ okay, ಇದು ನೋಡ್ಕೋಬೋದು ಸ್ನೇಹಿತರೆ. Okay, ನಿಮಗೆ ಏನು ಬೇಕಂತ ಹೇಳಿದರೆ ಈ ಶಾಪಿಗೆ ಬರೀ ವಿಸಿಟ್ ಮಾಡಿರಿ ಸ್ನೇಹಿತರೆ.
ಇದು ಕಡಿಮೆದು, ಇನ್ನೂ ಕಮ್ಮಿ ಬೇಕಾ ಇನ್ನೂ ಕಮ್ಮಿದು. ಇದು ಆ್ಯಂಕಲ್ ಲೆಗಿನ್ ಅಂತಾರೆ, ಇನ್ನೂ ಕಡಿಮೆದು.
ಹಾಂ ಸರ್.
ಇನ್ನೂ ಕಡಿಮೆದು ಬೇಕಾ ಇನ್ನೂ ಕಡಿಮೆದು. ಪ್ಲಾಜೋ ಪ್ಯಾಂಟ್ಸ್, ಪ್ಲಾಜೋ ಪ್ಯಾಂಟ್ಸ್ ನೋಡ್ರಿ ಪ್ಲೇನಲ್ಲಿ ನಿಮಗೆ ಕಲರ್ಸ್ ಬೇಕಾ ಕಲರ್ಸ್ ವಿತ್ ಪಾಕೆಟ್ ಇದು ಇದೆ.
ಓಕೆ. ಹಾಂ ಸರ್.
ಟಿ ಶರ್ಟ್ಸ್ ಬೇಕಾ ರೆಗ್ಯುಲರ್ ಮಕ್ಳು ಟಿ ಶರ್ಟ್ಸ್ ಕೇಳ್ತಾರೆ, ಮಕ್ಳು ಟಿ ಶರ್ಟ್, ದೊಡ್ಡವ್ರದ್ದು ಬೇಕಾ ದೊಡ್ಡವ್ರದ್ದು, ಸಣ್ಣವ್ರದ್ದು ಬೇಕಾ ಸಣ್ಣವ್ರದ್ದು, ಎಲ್ಲ ಟೈಪು ಟಿ ಶರ್ಟ್ಸ್ ಬೇಕಿದ್ರೆ ಸಿಗುತ್ತೆ.
Okay
S, M, L, XL, XXL, XXXL ಮುಟ್ಟ ನಿಮಗೆ ಬೇಕಾ ನಿಮಗೆ ಸಿಗುತ್ತೆ.
okay sir.
ಟಿ ಶರ್ಟ್ಸು ಸಿಗುತ್ತೆ. Palazzo, night pant, yes night pant.
Night pant sir.
ಅಣ್ಣ ನೈಟ್ Pant ತೋರಿಸಿಲ್ಲಲ್ಲ ಅಂತ ಹೇಳಬೇಡ್ರಿ.
Okay.
ನೈಟ್ ಪ್ಯಾಂಟ್ ಬೇಕಾ ನೈಟ್ ಪ್ಯಾಂಟು ಸಿಗುತ್ತೆ.
ಹಾಂ ಓಕೆ, ಈ ಥರ ನಿಮಗೆ ಪ್ಲೇನ್ ಬೇಕಂದ್ರೆ ಪ್ಲೇನ್ ಸಿಗತ್ತೆ, ಡಿಸೈನ್ ಬೇಕಾ Design.
ಇದು ನೋಡ್ರಿ, ಇದು ನೈಟ್ ಪ್ಯಾಂಟು. ಕಡಿಮೆದು ಬೇಕಾ ಕಡಿಮೆದಿದೆ. Palazzo, printed palazzo, chikan palazzo, fabric palazzo, ಯಾವ ಪ್ಲಾಜೋ ಬೇಕಾ ಆ ಪ್ಲಾಜೋ.
ಹಾಂ sir.
ಇದು printed rayon palazzo with pocket, with pocket.
ಹಾಂ sir. Pocket ಇರುತ್ತೆ ಸರ್.
ಈಗೆಲ್ಲ ಪಾಕೆಟ್ ಇಲ್ಲದೆ ನಡೆಯಂಗಿಲ್ಲ, ಎಲ್ಲರಿಗೂ ಪಾಕೆಟ್ ಬೇಕು.
ಹೌದು ಸರ್, ಯಾಕಂದ್ರೆ ಮೊಬೈಲ್ ಇಟ್ಕೋಬೇಕು, ಅದು ಇಟ್ಕೋಬೇಕಂಥೇಳಿ ಬೇಕೇ ಬೇಕು ಈಗ.
ಹಾಂ, ಬಸ್ ಫ್ರೀ ಇದ್ರೇನೇನಾಯ್ತು, ಮೊಬೈಲ್ ಇಟ್ಕೊಳಕ್ ಬೇಕೇ ಬೇಕಲ್ಲ ಅವ್ರಿಗೋಸ್ಕರ.
ಹಾಂ ಹೌದು ಸರ್.
ಇದು ನೋಡಿ ಆಯಿತು. ಜಾರ್ಜೆಟ್ ಬೇಕಾ ಜಾರ್ಜೆಟಲ್ಲಿದೆ. ಇದು ನೋಡಿ, ಇದು ಜಾರ್ಜೆಟ್ ಪ್ಲಾಜೋ.
ಹಾಂ ಸರ್. ಓಕೆ
ಪ್ಲಾಜೋ ನಿಮಗೆ ಬೇಕಾ ಪ್ಲಾಜೋ ಇದೆ. ಹತ್ತಿ ಪ್ಲಾಜೋ ಬೇಕಾ ಹತ್ತಿ ಪ್ಲಾಜೋ ಇದೆ.
ಓಕೆ.
ಹತ್ತಿ ಪ್ಲಾಜೋ ಅಂತಾರೆ ಇದು, ಹತ್ತಿ ಪ್ಲಾಜೋ, ಎಲಿಫೆಂಟ್ ಪ್ಲಾಜೋ.
ಇದು ಎಲಿಫೆಂಟ್ ಪ್ಲಾಜೋ. ಹಾಂ, ಸ್ಲಿಪ್ಸ್.
ಹಾಂ ಸರ್.
ಇದು ನೋಡಿ, ಇದು ಹಾತಿ ಪ್ಲಾಜೋ. ಹಾತಿ ಪ್ಲಾಜೋ ಬೇಕಾ?
ಓಕೆ.
ಹಾತಿ ಪ್ಲಾಜೋ. ನೀವು ವೆರೈಟೀಸ್ ಬೇಕಾದಷ್ಟು ಇದಾವೆ. ನೀವು ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟೀಸ್ ನೋಡ್ಕೋಬೋದು. ಪ್ಲಾಜೋ ಒಳಗೆ ಕಲರ್ಸ್ ನೋಡ್ಕೋಬೋದು, ಆ್ಯಂಕಲ್ ಲೆಗಿನಲ್ಲಿ ಕಲರ್ಸ್ ನೋಡ್ಕೋಬೋದು.
ಹಾಂ ಸರ್.
Colours, design, stock any time ನಮ್ಮ ಹತ್ರ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಟಾಕಲ್ಲಿ ಸಿಗುತ್ತೆ.
ಸ್ಟಾಕ್ ಸಿಗತ್ತೆ ನಿಮಗೆ. ಏನು ಬೇಕಂತ ಹೇಳಿದ್ರೆ, ಮಾರಕ್ಕೆ ನಿಮಗೆ ಬೇಕಂತ ಹೇಳಿದ್ರೆ ಅಷ್ಟೇ ನೀವು ಶಾಪಿಗೆ ವಿಸಿಟ್ ಮಾಡಿರಿ ಸ್ನೇಹಿತರೆ.
ಇದು ನೋಡಿ, ಈ ಟೈಪ್ ಬೇಕಾ?
ಒಂದು ಪೀಸ್ ಎರಡು ಪೀಸ್ ಬೇಕಂತ ಹೇಳಿದ್ರೆ. ಹಾಂ ಸರ್.
ಇದು ಐಟಮ್, ಇದು ನೈಟಿ ಸ್ಲಿಪ್ ಅಂತಾರೆ.
ಹಾಂ ಸರ್.
ಮೊದಲೆಲ್ಲ ಸ್ಲಿಪ್ಪು ಲಂಗ ಉಡ್ತಿದ್ರು, ಈಗೆಲ್ಲ ನೈಟಿ ಸ್ಲಿಪ್ಪು ಹೊಸದಾಗಿ ಬಂದಿದೆ.
ಹೌದು ಸರ್. ಹಾಂ ಸರ್.
ನೈಟಿ ಸ್ಲಿಪ್ ಬೇಕಾ?
ಹೌದು ಸರ್.
ನೈಟಿ ಸ್ಲಿಪ್ ಫುಲ್ ಸ್ಲಿಪ್, ಇದು ಲಾಂಗ್ ಸ್ಲಿಪ್ಪಲ್ಲಿ ಬರುತ್ತೆ.
ಹಾಂ ಸರ್.
ನೀವು ನೈಟಿ ಸ್ಲಿಪ್ ಬೇಕಾ?
ಓಕೆ ಓಕೆ.
ನೈಟಿ ಸ್ಲಿಪ್ಪು ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ.
ಹಾಂ ಸರ್.
ಫ್ಯಾಬ್ರಿಕ್ ವೈಸ್ ಬೆಸ್ಟ್ ಕೊಡ್ತೀವಿ, ಕಲರ್ ಗುಂಜು ಎದ್ದಳಲ್ಲ, ಅಷ್ಟು ಗ್ಯಾರಂಟಿ ಕೊಡ್ಬೋದು.
ಓಕೆ ಓಕೆ ಸರ್, ಕ್ವಾಲಿಟಿ ಇರುತ್ತೆ ಸರ್.
ಕ್ವಾಲಿಟಿ ಫ್ಯಾಬ್ರಿಕ್ ಕೊಡ್ಬೋದು.
ಓಕೆ ಓಕೆ.
ಸ್ಕಾರ್ಫ್ ಬೇಕಾ? ಸ್ಕಾರ್ಫು.
ಹಾಂ ಸರ್.
ಹಿಜಾಬಿ ಇಡಲ್ಲ, ಹಿಜಾಬಿ ಸ್ವಲ್ಪ ಕಡಿಮೆ ಇಡ್ತೀವಿ.
ಹಾಂ ಹಾಂ ಸರ್.
ಇದರಲ್ಲಿ ನಿಮಗೆ ಸ್ಕಾರ್ಫಲ್ಲಿ ಬೇಕಾ? ಸ್ಕಾರ್ಫಲ್ಲಿ ಎಲ್ಲ ಟೈಪು ವೆರೈಟೀಸ್ ಅವೈಲೇಬಲ್ ಇರುತ್ತೆ.
ಓಕೆ ಓಕೆ.
ಕಡಿಮೆದು, ಜಾಸ್ತಿದು, ಯಾವ ಟೈಪ್ ಬೇಕಾ ಆ ಟೈಪ್ ಸ್ಕಾರ್ಫು.
ಹಾಂ ಸರ್. ಸ್ಕಾರ್ಫ್ ಸಿಗತ್ತೆ ಸ್ನೇಹಿತರೆ ನಿಮಗೆ. ಇದರಲ್ಲಿ ನಿಮಗೆ ಯಾವ ಥರ ಬೇಕು, ಡಿಸೈನ್ ಬೇಕಂದ್ರೆ ಡಿಸೈನ್, ಪ್ಲೇನ್ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ಅವೈಲೇಬಲ್ ಇರುತ್ತೆ.
55-60 ರೂಪಾಯಿಂದ ಸ್ಟಾರ್ಟ್ ಇದೆ ಸ್ಕಾರ್ಫು.
ಸ್ಕಾರ್ಫ್ ಸರ್ ಇದು.
ಹಾಂ, ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟೀಸ್ ಅವೈಲೇಬಲ್ ಇದಾವೆ.
ಓಕೆ. ಹಾಂ ಸರ್.
ಸ್ನೇಹಿತರೆ, ಈಗ ಮದುವೆ ಬಂದಿದೆ ಮನೆಗೆ, ಸರಿ ಸೀರೆಗೆ ಲೆಹಂಗಾ ಬೇಕು, ಮ್ಯಾಚಿಂಗ್ ಸಿಗ್ತಾ ಇಲ್ಲ, ಬನ್ನಿ ತೋರಿಸ್ತೇನೆ.
ಹಾಂ.
ಇದು ನೋಡಿ, ಎಲ್ಲ ಟೈಪು ನಿಮಗೆ ಲಂಗ ಬೇಕಿದ್ರೆ ಸಿಗುತ್ತೆ.
ಓಕೆ. ಹಾಂ ಸರ್.
ಲೇಸಿನ ಬೇಕಾ? ಲೇಸಿನ ಸಿಗುತ್ತೆ. ಸಾದಾ ಬೇಕಾ? ಸಾದಾ ಸಿಗುತ್ತೆ. ನಿಮಗೆ ಕಡಿಮೆದು ಬೇಕಾ?
ಓಕೆ
ಕಡಿಮೆದು ಇದೆ. ಒಳ್ಳೆ ಕ್ವಾಲಿಟಿ ಬೇಕಾ? ಒಳ್ಳೆ ಕ್ವಾಲಿಟಿದು ಇದೆ. ಎಲ್ಲ ಟೈಪು ಲೆಹಂಗಾ ಬೇಕಿದ್ರೆ ಸಿಗುತ್ತೆ.
ಓಕೆ, ಇದು ನೋಡ್ಕೋಬೋದು.
ಇದು ನೋಡಿ, ಇದು ಲೇಸಿನ ಲಂಗ.
ಹಾಂ ಸರ್.
ಯಾವ ಕಲರ್ ಬೇಕಾ ಆ ಕಲರ್ ಲೇಸಿನ ಲೆಹಂಗಾ ನಿಮಗೆ ಸಿಗುತ್ತೆ. ಎಲ್ಲ ಟೈಪು ಕಲರ್ಸಿಂದು ಲೇಸಿನ ಲೆಹಂಗಾ ಸಿಗುತ್ತೆ.
ಓಕೆ.
ಇನ್ನರ್ ವೇರ್ ಬೇಕಾ? ಇನ್ನರ್ ವೇರ್ಸ್ ಇದೆ. ಔಟರ್ ವೇರ್ಸ್ ಬೇಕಾ?
ಹಾಂ.
ಔಟರ್ ವೇರ್ಸ್ ಇದೆ. ಇದೆಲ್ಲ ಕಲರ್ಸ್ ನೋಡಿ, ಯಾವ ಟೈಪ್ ಬೇಕಾ ಆ ಟೈಪ್ ಕಲರ್ಸ್ ಇದೆ. ಬ್ಲೌಸ್ ಪೀಸ್ ಬೇಕಾ ಮಾಡಲಿಕ್ಕೆ ಬ್ಲೌಸ್ ಪೀಸು, ಕಲರ್ಸ್ ಬೇಕಾ ಕಲರ್ಸು, ಡಿಸೈನ್ಸ್ ಬೇಕಾ ಡಿಸೈನ್ಸು.
ಓಕೆ.
ಇದು ನೋಡಿ, ಎಂಬ್ರಾಯ್ಡ್ರಿ ಇದು ಬೇಕಾ ಎಂಬ್ರಾಯ್ಡ್ರಿ, ಸಾದಾ ಬೇಕಾ ಸಾದಾ. ಬ್ಲೌಸ್ ಪೀಸ್ ಎಲ್ಲ 20 ರೂಪಾಯಿ, 18 ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ ಸರ್.
ನಿಮ್ಗೆ ಯಾವ ಟೈಪ್ ಬೇಕಾ ಆ ಟೈಪ್ ಡಿಸೈನರ್ ಬ್ಲೌಸಸ್ ಎಲ್ಲ ಟೈಪು ಇದೆ. ಇದು ಬೇಕಾ?
ಹಾಂ ಸರ್.
ಇದು ನೋಡ್ರಿ, ಚಿಕನ್ ವರ್ಕ್ ಅಂತಾರೆ, ಕಾಟನ್ ವರ್ಕ್ ಅಂತಾರೆ.
ಓಕೆ.
ಚಿಕನಲ್ಲಿ ಬೇಕಾ? ಚಿಕನ್ನಲ್ಲಿದೆ. ಕಾಟನ್ ಬೇಕಾ? ಕಾಟನ್ನು. ಇದು ನೋಡಿ, ಇದು ಕಾಟನ್ ಬ್ಲೌಸು ಈಗ ತುಂಬ ನಡೀತಾ ಇದೆ.
ಹಾಂ ಸರ್.
1 ಮೀಟ್ರು, 1.5 ಮೀಟ್ರು, 80 ಸೆಂಟಿಮೀಟ್ರು, ಯಾವ ಟೈಪ್ ಬೇಕಾ ಆ ಟೈಪ್ ಇದೆ.
ಹಾಂ.
ಇನ್ನರ್ ವೇರು, ಬ್ರಾ, ಪ್ಯಾಂಟೀಸ್, ಬ್ಲನೀನು, ನಿಮಗೆ ಯಾವ ಟೈಪ್ ಬೇಕಾ ಎಲ್ಲ ವೆರೈಟೀಸು ಇದೆ ಅವೈಲೇಬಲ್ಲು.
ಇನ್ನರ್ ವೇರ್. ಹಾಂ. ಓಕೆ. ಇದು ಬಾಯ್ಸ್ ಗರ್ಲ್ಸ್ ಎರಡೂ ಸಿಗತ್ತೆ?
ನಿಮಗೆ ಗರ್ಲ್ಸು ಬಾಯ್ಸು ಎರಡೂ ಇದೆ, ಎರಡೂ ಇದೆ.
ಗರ್ಲ್ಸು ಬಾಯ್ಸ್ ಎರಡು ಸಿಗುತ್ತೆ.
ನಿಮಗೆ ಯಾವ್ದು ಬೇಕಾ ಅದಿದೆ.
ಓಕೆ ಓಕೆ.
ಲುಂಗಿ ಬೇಕಾ? ಲುಂಗಿ ತೊಗೊಳ್ಳಿ, ಯಾವ ಟೈಪ್ ಬೇಕಾ ಆ ಟೈಪು.
ಹಾಂ ಸರ್. ಓಕೆ
ಸಾದಾ ಬೇಕಾ? ಸಾದಾ. MLA ದಡಿ ಬೇಕಾ? MLA ದಡಿ. ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ಎಲ್ಲ ಟೈಪು ಲುಂಗೀಸ್ ಬೇಕಾ ಅವೈಲೇಬಲ್ಸ್ ಇದೆ.
ಓಕೆ ಸರ್. ಹಾಂ ಸರ್.
ಯಾವ ಟೈಪ್ ಬೇಕಾ ಆ ಟೈಪು. 8 ಪಾರ್ಟು, 7 ಪಾರ್ಟು, ಟವಲ್ಲು ಮಾಡಬೇಕು.
ಹಾಂ ಸರ್.
ಈಗ ಮಾಡೋಕ್ಕೆ ಟವಲ್ ಬೇಕು, ಟವಲ್ ಇದೆ,
ಓಕೆ. ಟ್ರಾವೆಲ್ ಬೇಕಂದ್ರೆ ಟ್ರಾವೆಲು ಇದೆ.
ಟವಲ್ ಇದೆ. ಶಾಲ್ ಬೇಕಾ?
ಓಕೆ ಸರ್.
ಶಾಲ್ ಇದೆ ಮಾಡಲಿಕ್ಕೆ. ಕಮ್ಮಿದು ಬೇಕಾ? ಕಮ್ಮಿದು.
ಹಾಂ ಸರ್.
ಚಲೋ ಶಾಲ್ ಬೇಕಾ? ಚಲೋ ಶಾಲು.
ಇದು ಕಡಿಮೆ ರೇಟಿನ
ಓಕೆ
ಇದು ಕಡಿಮೆ ಬೇಕು, ಇದು ಕಡಿಮೆದು ಬೇಕಾ?
ಸಿಗುತ್ತೆ, 100 ರೂಪಾಯಿಗೆ 4 ಬರ್ತೈತಿ.
ಕಡಿಮೆದು. 100ಕ್ಕೆ 4, 90ಕ್ಕೆ 4, ಯಾವ ಟೈಪ್ ಬೇಕಾ ಆ ಟೈಪ್ ಇದೆ.
ಓಕೆ. ಹಾಂ ಸರ್.
ಇದು ನೋಡಿ, ಶಾಲ್ ಮಾಡಬೇಕಾ?
ಓಕೆ.
ಇದು ಶಾಲ್ ಮಾಡ್ಲಿಕ್ಕೆ ಅಂದರೆ ಶಾಲು ಇದೆ. ನೀವು ಯಾವ ಟೈಪ್ ಬೇಕಾ ಆ ಟೈಪ್ ವೆರೈಟಿ ಶಾಲ್ ಸಿಗುತ್ತೆ ನಿಮಗೆ.
ಹಾಂ ಸರ್. ಓಕೆ. ಕ್ವಾಲಿಟಿ ನೋಡ್ಕೋಬೋದು ಸ್ನೇಹಿತರೆ.
ಕ್ವಾಲಿಟಿ ಬೇಕಾ? ಕ್ವಾಲಿಟಿ ಇದೆ.
ಸಲ್ಮಾನ್ ಸಾಲ್ ಇದೆ.
ಸನ್ಮಾನ್ ಶಾಲು ಮಾಡಲಿಕ್ಕೆ ಎಲ್ಲ ಟೈಪು ಶಾಲ್ ಬೇಕಾದರೆ ಇದೆ ಅವೈಲೇಬಲ್ ನಿಮಗೆ.
ಹಾಂ ಸರ್. ಓಕೆ. ಇಲ್ಲಿ ಎಲ್ಲ ಕಲೆಕ್ಷನ್ ಇದೆ ಸರ್, ನೋಡ್ಕೋಬೋದು.
ಎಲ್ಲ ಟೈಪು ಇದೆ. ಇದು ನೋಡಿ, ಇನ್ನು ಬೇಕಾ?
ಅದೇ ಥರ ಈ ಸೈಡ್ ನಿಮಗೆ ನೋಡಿದ್ರೆ ಆ ಸೈಡು ಇದೆ ಸ್ನೇಹಿತರೆ.
ಇನ್ನೂ ಇದೆ. ಫಾಲ್ಸ್ ಬೇಕಾ? ಫಾಲ್ಸಲ್ಲಿ ಕಲರ್ಸ್ ಅವೈಲೇಬಲ್ ಅದಾವು. ಎಲ್ಲ ಟೈಪ್ ಫಾಲ್ಸಿಂದ ಕಲರ್ಸ್ ಅವೈಲೇಬಲ್ ಅದಾವು.
ಹಾಂ ಸರ್. ಓಕೆ
ಇನ್ನರ್ ಇದೆ. ನೈಟಿ ನ್ಯಾಪ್ಕಿನ್ ಬೇಕಾ? ನ್ಯಾಪ್ಕಿನ್ ಇದೆ ತೋರಿಸ್ಲಿಕ್ಕೆ.
ಓಕೆ ಸರ್.
ಇದು ನ್ಯಾಪ್ಕಿನ್ನು.
ಹಾಂ ಸರ್.
ನ್ಯಾಪ್ಕಿನ್ ಬೇಕಾ? ನ್ಯಾಪ್ಕಿನು ಎಲ್ಲ ಟೈಪು. करने को टवल होना शादियाँ में, येलो शादियाँ में करने को टवाल, बाराती को करने का टवाल, ಮನಿಗೆ ಮಾಡಕ್ಕೆ ಟವಲ್ ಬೇಕಾ?
ಹ್ಞೂ ಓಕೆ ಸರ್. ಹಾಂ ಸರ್.
ಮನಿಗೆ ಮಾಡಕ್ಕೆ ಟವಲ್ಲು. ಓಪ್ನಿಂಗ್ ಇದೆ, ಯಾವುದೇ ಇರಲಿ, ಎಲ್ಲ ಟೈಪು ನಿಮಗೆ ಬ್ಲೌಸ್ ಪೀಸು ಎಲ್ಲದು ಸಿಗುತ್ತೆ.
ಹ್ಞೂ ಬ್ಲೌಸ್ ಪೀಸ್ ಎಲ್ಲ ಸಿಗತ್ತೆ ಸರ್. ಓಕೆ
ಬ್ಲೌಸ್ ಪೀಸು, ಟವಲ್ಲು ಎಲ್ಲ ಟೈಪು ನಿಮಗೆ ವೆರೈಟೀಸ್ ಅವೈಲೇಬಲ್ ಇದೆ. ಸನ್ಮಾನ್ ಶಾಲು ಕಡಿಮೆದು ಜಾಸ್ತಿದು ಎಲ್ಲ ಟೈಪು ಕಲೆಕ್ಷನ್ ಇದೆ.
ಓಕೆ ಸರ್. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ, ಎಲ್ಲ ಕಲೆಕ್ಷನ್ ಇದೆ. ಯಾವ ಥರ ಬೇಕಲ್ಲ ಆ ಥರ ಎಲ್ಲ ವೆರೈಟಿ ನಿಮಗೆ ಸಿಗತ್ತೆ ಈ ಶಾಪ್ದಲ್ಲಿ.
ಲೇಡೀಸ್ ಐಟಮ್ ಎಲ್ಲದೂ ಸಿಗುತ್ತೆ ನಿಮಗೆ. ಇನ್ನರ್ ವೇರ್ ಇರಲಿ, ಔಟರ್ ವೇರ್ ಇರಲಿ, ಎಲ್ಲ ಟೈಪು ನಿಮಗೆ ಸಿಗುತ್ತೆ ಲೇಡೀಸ್ ವೇರ್.
ಹಾಂ ಸರ್. ಹಾಂ ಸರ್.
ಅಪ್ರಾಕ್ಸಿಮೇಟ್ ತಿಳ್ಕೊರಿ ಹೇಗಿದೆ, ವ್ಯಾಪಾರ ಮಾಡ್ತೀವಿ ಆ ದೃಷ್ಟಿಯಿಂದ ನೋಡಿದರೆ ನಿಮಗೆ 95, 100 ರುಪೀಸಿಂದ ಎಲ್ಲ ವೆರೈಟೀಸು ಸಿಗುತ್ತೆ.
ಹಾಂ ಸರ್.
ಕಡಿಮೆವೂ ಬರ್ತಾವು. ಯಾರು ಹೇಳ್ತಾರೆ ನಾವು 50ಕ್ಕೆ ಕೊಡ್ತೀವಿ, ಯಾರು ಹೇಳ್ತಾರೆ 60ಕ್ಕೆ ಕೊಡ್ತೀವಿ.
ಹೌದು ಸರ್.
ಸರ್ ನಾವು ಸ್ವಲ್ಪ ಥಿಂಕ್ ಮಾಡ್ಬೋದು, ಇವತ್ತಿಂದ ಈ ಏರಿಕೆ ದುನಿಯಾ ಒಳಗೆ ನಾವು ಎಲ್ಲಿಂದ ತರಬೇಕು? ಸಸ್ತಾ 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 ಎಲ್ಲೂ ಸಿಗಲ್ಲ, ಹೇಳೋದಷ್ಟೇ.
ಹೌದು ಹೌದು ಸರ್.
ನಾವು ಏನಿದೆ ಫ್ಯಾಕ್ಟ್ ಅಂತ ಹೇಳ್ತೇವೆ,
ಸಸ್ತಾ ಇತ್ತಂದ್ರೂ ಅದು ಕ್ವಾಲಿಟಿ ಇರಲ್ಲ ಅಷ್ಟು.
ಕ್ವಾಲಿಟಿ ಇರಲ್ಲ ಅಷ್ಟೇ,
ಯಾಕಂದ್ರೆ ಕ್ವಾಲಿಟಿ ಬೇಕಂತ ಹೇಳಿದ್ರೆ ಒಂದು ಸತ ಮಾರಿದಂದ್ರೆ ನೆಕ್ಸ್ಟ್ ಅವ್ರ ಕಸ್ಟಮರ್ ಬರಬೇಕು.
ಗೊತ್ತಾಗುತ್ತೆ. ಕಸ್ಟಮರ್ ಬರಬೇಕು ಸರ್.
ಹಾಂ.
ಅದರಲ್ಲೂ ನಾವು ಥಿಂಕ್ ಮಾಡ್ಬೋದು, 40 ರುಪೀಸಲ್ಲಿ ನಾವು ಇವತ್ತು ಹಾಲು ತೊಗೊಳಕ್ಕಾಗಲ್ಲ, 40 ರುಪೀಸಲ್ಲಿ ಡ್ರೆಸ್ ಯಾರೂ ಕೊಡಲ್ಲ, ಹೌದಾ?
ಹ್ಞೂ ಯಾರೂ ಕೊಡಲ್ಲ ಸರ್.
ಬರೀ ಹೇಳ್ತಾರೆ. ನಮ್ಮ ಹತ್ರ ನಾವು ಫ್ಯಾಕ್ಟ್ ಇದು ಏನಿದೆ ಅದನ್ನು ಹೇಳ್ತೇವೆ. 95 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, 100, 200, 300, 800 ಮಟನು ನಿಮಗೆ ಡ್ರೆಸ್ಸು ನೈಟೀಸ್ ಅವೈಲೇಬಲ್ ಇರುತ್ತೆ.
ಹಾಂ ಸರ್. ಓಕೆ.
ಮತ್ತೊಂದು, ಹಾಂ ಕಡಿಮೆದು ಸಿಗುತ್ತೆ, ಕಡಿಮೆದು ಬೇಕಾ? ಕಡಿಮೆದು ಇದೆ, ಅದಕ್ಕಿಂತ ಕಡಿಮೆ ಇಲ್ಲ.
ಹಾಂ ಹಾಂ ಹಾಂ
ಹಾಂ, ರೇಟ್ ವೆರಿಫಿಕೇಷನ್ ಇರುತ್ತೆ, ಅದನ್ನು ನೀವು ತಿಳ್ಕೊಳ್ಳಿ ದಯವಿಟ್ಟು.
ಹಾಂ ಹೌದು ಸರ್.
ಯಾಕಂದರೆ
ಯಾಕಂದರೆ ಇವತ್ತು ಎಲ್ಲ ಏರಿಕೆ ಆಗ್ತಾ ಇದೆ.
ಮಾರ್ಕೆಟ್ ಏರಿಕೆ ಅಪ್ ಆ್ಯಂಡ್ ಡೌನ್ ನಡೀತಾ ಇರುತ್ತೆ.
ಹೌದು.
ಆ ಪ್ರಕಾರ ನೀವು ಇಲ್ಲಿ ಬಂದ ಮ್ಯಾಕೆ ಅಣ್ಣ ನೀನು ವಿಡಿಯೋ ಒಳಗೆ 95 ತೋರಿಸಿದ್ಯಾ, ಇಲ್ಲಿ ಬಂದ ಕೂಡಲೇ ಅಣ್ಣ ಜಾಸ್ತಿ ಹೇಳಕತ್ತೀಯ.
ಹ್ಞೂ
ಯಾಕಂದರೆ ಕ್ವಾಲಿಟಿ ವೈಸ್ ರೇಟ್ ಇರುತ್ತೆ, ಮತ್ತು ಅಪ್ ಆ್ಯಂಡ್ ಡೌನ್ ನಡೀತಾ ಇರುತ್ತೆ. 5 ರೂಪಾಯಿ 10 ರೂಪಾಯಿ ಹೆಚ್ಚು ಕಡಿಮೆ ನಡೀತಾ ಇರುತ್ತೆ.
ಹೌದು ಸರ್.
ಅದನ್ನು ನೀವು ನೋಡಿ ಒಮ್ಮೆ ವಿಸಿಟ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಏನು ವೆರೈಟೀಸ್ ಇದೆ ಏನಿಲ್ಲ ಅಂತ. ನಮ್ಮಲ್ಲಿ ಇಷ್ಟಕ್ಕೆ ತೊಗೋಬೇಕಾ ಅಷ್ಟೇ ತೊಗೋಬೇಕಂತ ಏನಿಲ್ಲ.
ಹಾಂ ಸರ್.
ನಿಮಗೆ ಒಂದು ಸೆಟ್ ಇಷ್ಟ ಬರುತ್ತೆ ಒಂದು ಸೆಟ್ ತೊಗೊಳ್ಳಿ, 2 ಸೆಟ್ ಇಷ್ಟ ಬರುತ್ತೆ 2 ಸೆಟ್ ತೊಗೊಳ್ಳಿ.
ಹಾಂ
ತೋರ್ಸೋದು ನಮ್ಮ ಕರ್ತವ್ಯ. ನಾವು ಎಲ್ಲ ವೆರೈಟೀಸು ನಿಮಗೆ ತೋರಿಸಿದ್ದೇವೆ.
ಹೌದು ಸರ್.
ಯಾವ ಟೈಪ್ ಬೇಕಾ ಆ ಟೈಪ್ ಎಲ್ಲ ವೆರೈಟೀಸು ತೋರಿಸಿದ್ದೇವೆ.
ಯಾವ ಟೈಪ್ ಬೇಕು ಎಲ್ಲ ವೆರೈಟಿ ಇರತ್ತೆ.
ಬ್ಲೌಸಸ್ ಇದು ನೋಡಿ, ಇದು ರೆಡಿಮೇಡ್ ಬ್ಲೌಸ್ ಅಂತಾರೆ.
ಹ್ಞೂ ಹಾಂ ಸರ್.
ರೆಡಿಮೇಡ್ ಬ್ಲೌಸಸ್ಸು ಅವೈಲೇಬಲ್ ಇದೆ, ಎಲ್ಲ ಟೈಪು ಬ್ಲೌಸು, ರೆಡಿ ಬ್ಲೌಸ್ ಪೀಸಸ್ ಸಿಗಲ್ಲ.
ಓಕೆ ಓಕೆ. ಬ್ಲೌಸ್ ಬೇಕಂದ್ರೆ ಬ್ಲೌಸು ಸಿಗತ್ತೆ. ಹಾಂ ಸರ್. ಇಲ್ಲೇನು ಎಲ್ಲ ಡ್ರೆಸ್ ಗ್ರೆಸ್ ಎಲ್ಲ ಇಟ್ಟೇವಿ ಸ್ನೇಹಿತರೆ. ಯಾಕಂದರೆ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ, ಮತ್ತು ನಿಮಗೆ ಸ್ವಲ್ಪ ಚಲೋ ಒಳ್ಳೇದೆಲ್ಲ ಪಾರ್ಟಿ ಫಂಕ್ಷನ್ ವೇರ್ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ. ಇದು ನೋಡ್ಕೋಬೋದು. ಈ ಥರ ಬೇಕಂತ ಹೇಳಿದ್ರೆ ಈ ಥರನೂ ಇರುತ್ತೆ. ಆಲ್ರೆಡಿ ನಾನು ಲಾಸ್ಟ್ ಏನು ವೀಡಿಯೋ ಹಾಕಿದ್ದೆ ಅದರಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದೇನೆ. ಅದು ಬೇಕಾದ್ರೆ ನೀವು ನೋಡಿ ಏನೇನು ಐಟಮ್ ಇದೆ ಶಾಪ್ದಲ್ಲಿ ಅಂಥೇಳಿ ವಿಸಿಟ್ ಮಾಡ್ಬೋದು. ಅದು ವಿಡಿಯೋ ನಿಮಗೆ ಇಲ್ಲಿ ಮೇಲೆ ಲಿಂಕ್ ಬರ್ತಾ ಇದೆ ಸ್ನೇಹಿತರೆ. ಈಗ ಆಲ್ರೆಡಿ ವೆರೈಟಿ ತುಂಬ ಆಗಿದೆ, ವಿಡಿಯೋನ ಲಾಂಗ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ನಿಮಗೆ ಬಂದ ಮೇಲೆ ಎಲ್ಲ ವಿಸಿಟ್ ಮಾಡಿ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ.
ಧನ್ಯವಾದಗಳು.